ಆದ್ರೂ ಹೇಳಿದ್ರಿ ಸರ, ಭಾಳ ಒಳ್ಳೆ ಕಾರ್ಯಕ್ರಮ ಆಯಿತು.
ಹಾಂ.
ಮೂರನೇ ದಿನ ಎಲ್ಲರಿಗೆ ನಮ್ಗೆ ಶೀಲ್ಡ್ ಕೊಟ್ರಿ ಸರ.
ಹಾಂ.
ಶೀಲ್ಡ್ ಕೊಟ್ಟು ಬೀಳ್ಕೊಟ್ರು, ಕೊಟ್ಟರು.
ಎಲ್ಲ ಪಾರಿತೋಷಕಗಳನ್ನು ಕೊಟ್ಟರು ನಿಮಗೆ.
ಕೊಟ್ಟ ಬಳಕ ನಮ್ಗೆ ಎಲ್ಲರೂ ನೀವು ದಿಲ್ಲಿ ನೋಡಿ ಹೋಗಿ ಅಂತ ಹೇಳಿದ್ರು.
ಹಾಂ.
ಅವ್ರು ಏನು ನೋಡೋರು ನೋಡಿದ್ರು, ಯಾರು ಉಳ್ದವ್ರು ಉಳಿದ್ರು, ಊರಿಗೆ ಹೋದವ್ರು ಹೋದ್ರು.
ಹಾಂ.
ನಮ್ಗೆ ತೆಗ್ಗೇಳಿ ಸರು, ಕುರುಬರ್ ಸರ್ ಮಾತ್ರ ದಿಲ್ಲಿ ತೋರ್ಸರ್ ಸರ್.
ದಿಲ್ಲಿ ತೋರಿಸಿದ್ರಿ.
ನಮ್ಗೆ ಕುತುಬ್ ಮಿನಾರ್ ತೋರ್ಸರ್ ಸರ, ಇಂದಿರಾ ಗಾಂಧಿ ನಿವಾಸ ತೋರ್ಸೋರು, ಪಾರ್ಲಿಮೆಂಟ್, ನಯಾ ಪಾರ್ಲಿಮೆಂಟ್ ಅಂದ್ರೆ ಹೊಸ ಪಾರ್ಲಿಮೆಂಟ್ ತೋರ್ಸೋರು, ಹಳಿ ಪಾರ್ಲಿಮೆಂಟ್ ನೋಡಿದ್ರಿ ಸರ.
ಹಾಂ. ಹಾಂ. ಹೊಸ ಪಾರ್ಲಿಮೆಂಟ್ ನೋಡಿದ್ರಿ? ನೋಡ್ರಿ, ನಾವೇನಪ್ಪ ಪಾರ್ಲಿಮೆಂಟ್ ಬರೀ ಇದ್ರಾಗ ನೋಡಿದೇವೆ ಟಿವ್ಯಾಗ.
ಹಾಂ, ನೋಡಿದೆವು.
ಹಾಂ.
ಆಮೇಲೆ ಇದು ಇದು ಇಂಡಿಯಾ ಗೇಟ್ ನೋಡಿದೆವು ಸರ.
ಹಾಂ.
ಇವೆಲ್ಲ ನೋಡಿ ನಮ್ಗೆ ರಾತ್ರಿ ಊಟ ಮಾಡಿಸಿ ನಮ್ಮ ರೂಮಿಗೆ ತಂದು ಬಿಟ್ಟು ಹೋದ್ರು. ಮುಂಜಾನೆ ನೀವು ಬೆಳಿಗ್ಗೆ ಎದ್ದು ನಾವು ರಾತ್ರಿ 6ಕ್ಕೆ ನಾವು ಹೋಗ್ತೇವೆ, ಸಂಜೆ ಮಾಡಿ 6ಕ್ಕೆ ನಿಮ್ಮದದ ಬರ್ರಿ ಅಂತ ಹೇಳಿ ಹೋದ್ರಿ ಸರ.
ಹಾಂ. ಹಾಂ.
ನಾವು ಸಂಜೆ ಮಾಡಿ ಅವ್ರು ಹೋದ ಬಳಿಕ ಊಟ ಮಾಡಿ ಮನ್ಕೊಂಡೆವು.
ಹಾಂ.
ಮುಂಜಾನೆ ಬೆಳಗ್ಗೆ ಅಣ್ಣ ನಾನು ಇಬ್ಬರು ಕೂಡಿ ಮಾತಾಡ್ಕೊಂಡು ಎದ್ದು ಹೊತ್ತು ಮುಳುಗಿ ನಮ್ಗೆ ಎಷ್ಟೊತ್ತಿಗದ 7ಕ್ಕದ, 7ರ ತನಕ ಸುಮ್ಮ ಲಾಜ್ನಾಗ ಇರೋದು ಬೇಡ, ಹಾಯ್ ಹೋಯ್ ಅಂದು ಏನಾರೇ ಕಾಲಿಗೆರೆ ಹಾಯ್ ಅಂದು ಅಣ್ಣ ಅಂದ ಹ್ಯಾಂಗಾರೆ ಮಾತಾಡೋನು, ನಮ್ಮ ದೇಶ ಅದ ಅಂತೂ ಯಾರು ತಿರುಗಾಡಾರಂತ ದೇಶ ಏನು ನಮ್ಮ ದೇಶ ಅದ, ಹೋಗ ನಡಿ ಅಕ್ಷರಧಾಮ ನೋಡಿ ಬರೋ ನಡಿ ಅಂತಂದ್ರು.
ಹಾಂ. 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 ಇಬ್ಬರಿಗೆ ಇದು ಬರೋದಿಲ್ಲ, ಭಾಷಾ ಪ್ರಾಬ್ಲಮ್.
ಭಾಷೆ ಪ್ರಾಬ್ಲಮ್ ರೀ.
ಹಾಂ.
ಹೋಗಿ ತಳಗ ಮುಂಜಾನೆ ಎದ್ದು ಸ್ನಾನ ಅದೆಲ್ಲ ಮುಗಿಸ್ಕೊಂಡು 6ಕ್ಕೆ ತಯಾರಾಗಿ ಹೋಗಿ ಅಕ್ಷರಧಾಮ ನೋಡಿ ಬಂದೇರಿ ಸರ್ ಮರುದಿನ ನಾವು.
ಹಾಂ. ಹೊರಗೆ ಹೋಗ್ಬಿಟ್ರಿ. ಹಾಂ, ಆಯ್ತು. ನೀವು ಅಕ್ಷರಧಾಮ ನೋಡಿದ್ರೆ, ಅಕ್ಷರಧಾಮ ಒಂದೇ ನೋಡಿದ್ರೆ ಮತ್ತೆ ಬೇರೆ ಬೇರೆ ಕಡೆ
ನೋಡಿ ಬಂದೆ. ಅವತ್ತು ನೋಡ್ಲಿಕ್ಕೆ ಸಾಲಿಲ್ಲ ಸರ್ ಟೈಮ್ ನಮಗೆ 7ರ ತನಕ ರೀ ಅದು.
ಸಾಲಿಲ್ಲ. ನೀವು ಈಗ ಮಾರ್ಕೆಟ್ನಾಗ ಹೋದ್ರಿ, ನಿಮಗರೆ ಹಿಂದಿ ಭಾಷೆ ಬರೋದಿಲ್ಲ, ಕನ್ನಡ ಒಂದೇ.
ಹ್ಞೂ ಸರ್, ಬರೋದಿಲ್ಲ ರೀ. ಹ್ಞೂ ರೀ.
ನೀವು ವ್ಯವಹಾರ ಹ್ಯಾಂಗೆ ಮಾಡಿದ್ರಿ ಅಲ್ಲಿ, ಏನು ಹೇಳಿ?
ಏನು ನಮ್ಗೆ ರಾಜು ತೆಗೇಳಿ ಸರ್, ಕುರ್ಬರ್ ಸರ್ ಏನು ತಗೋಗುಳಿಲ್ಲ ಕೊಡ್ಗುಳಿಲ್ಲ ಸರ್. ತಾವು ನಾವು ಏನ್ರ ತಗೋತೇವಂದ್ರೆ ತಾವೇ ಇಸ್ಕೊಂಡು ಕೊಡಿಸಿ ರೊಕ್ಕ ಕೊಟ್ರಿ ಸರ್.
ಅಲ್ಲ, ಅಕ್ಷರಧಾಮ ನೋಡೋ ಮುಂದೆ ತಗ್ಗೇಳಿ ಸಾಹೇಬ್ರು ಇದ್ರಿ ನಿಮ್ಗೆ ಕೂಡ?
ಇಲ್ಲ, ಹೋಗಿದ್ರಿ ಸರ್ ಎಲ್ಲರೂ.
ಈಗ ನೀವು ಇಬ್ಬರೇ ಕೂಡಿರಿ.
ನಾವು ಊಟ ಮಾಡಿದೆವು, ಒಂದಿಷ್ಟು ಸಂತಿನೂ ಮಾಡಿದೆವು ಬಿಡ್ರಿ.
ಹಾಂ. ಹಾಂ.
ನಾವೊಂದಂದ್ರೆ ಅವರು ಒಂದು ಹತ್ತಿದ್ರು, ಅಣ್ಣಗನು ಒಂದು ತುಸು ಬರ್ತಿದ್ದು, ನನಗೂ ಒಂದು ತುಸು ಬರ್ತಿದ್ದು, ಮಾತಾಡಿದ್ರಿ ಸರ್.
ಅಲ್ಲಿ ನೀವು ಹೋಟೆಲ್ದಾಗ, ಅಲ್ಲ, ಈಗ ಹೋಟೆಲ್ದಾಗ ಹೋಗಿದ್ರಿ ಅಲ್ಲ ಸರ್ ನೀವು ಏನು ಸೈನ್ ಮಾಡಿದ್ರಿ ಊಟದ?
ಹ್ಞೂ. ಈಗ ಮಹಾರಾಷ್ಟ್ರದವ್ರು ನಮ್ಮ ತೋಟಕ್ಕೆ ಬಂದ್ರೆ ರೋಪ್ ಚಾಯಿ ಅಂತ ಕೇಳ್ತಾರೆ, ಹ್ಞೂ ಚಾಯಿ ಅಂತ ಹೇಳ್ತಾವೆ, ಹಿಂಗೆ ಮಾತಾಡ್ದೇವ್ರಿ ಸರ್. ಮಾತಾಡಿ ಊಟ ಮಾಡಿದೆವು, ನಾಷ್ಟ ಮಾಡಿದೆವು, ಟಿಕೆಟ್ ತೆಗಿಸಿದೆವು.
ಹಾಂ,
ಆಮೇಲೆ ಒಂದು ಇದು ಬುಕ್ ಮಾಡಿದ್ದೆವು, ಆಟೋ ಬುಕ್ ಮಾಡಿ ಹೋಗಿ ಬಂದು ಮತ್ತೆ ಏರ್ಪೋರ್ಟಿಗೆ ಬಂದು ಕಿಸಿಂದ ಮತ್ತೆ ನಮ್ಮ ಊರಿಗೆ ಬಂದೇವು ಸರ್.
ಬಂದೆ ನೋಡಿ.
ಹ್ಞೂ
ರೈತ ಬಾಂಧವ್ರೆ, ನಿಮ್ಗೆ ಹೇಳೋದು, ಅವ್ರು ಎಷ್ಟು ಚಂದ ಹೇಳ್ತಾರಪ್ಪ ಅಂದ್ರೆ, ಸುಮ್ಮನೆ ಕೂಡ್ರದು ಬೇಡ, ಇನ್ನೂ 7 ಗಂಟೆಗೆ ನಮ್ಮ ಪ್ಲೇನ್ ಇದೆ, ಅದಕ್ಕೆ ಮುಂಜಾನೆ ಸ್ನಾನ ಮಾಡಿ ಒಟ್ಟು ಹೋಗೋನು, ತಿರ್ಗಾಡ್ಕೋತ ಹೋಗೋನು, ಅಕ್ಷರಧಾಮ ನೋಡೋಣ ಅಂತ ಹೊರಬಿದ್ದಾರೆ.
ಹ್ಞೂ ರೀ. ತಿರ್ಗಾಡ್ಕೋತಾರೆ ಹೋಗೋನ್ ಕಡಿಕ
ಅವ್ರಿಗೆ ಕನ್ನಡ ಬಿಟ್ಟು ಏನೂ ಬರೋದೇ ಇಲ್ಲ, ಯಾವ ಭಾಷೆನೂ ಬರೋದಿಲ್ಲ.
ಬರೋದು ಇಲ್ಲ, ಕನ್ನಡನೂ ಸರಿಯಾಗಿ ಬರೋದಿಲ್ಲ ನಮಗೆ.
ಅವ್ರು ಹೆದರ್ಲಿಲ್ಲ. ಸರ್ ಏನಂದ್ರು, ನಮ್ಮ ದೇಶ ಇದು, ನಾವು ಬೇರೆ ದೇಶದೊಳಗೆ ತಿರ್ಗಾಡ್ಲಿಕತ್ತಿಲ್ಲ, ಏನಾದರೂ ದಾರಿ ಕಾಣಿಸ್ತಾ ಯಾರೇ ತಿಳ್ಕೊತಾರೆ ನಡ್ರಿ ಅಂತ ಹೋಗಿ ದಿವ್ಸ ತುಂಬ ತಿರ್ಗಾಡಿ ಎಲ್ಲ ಏನು ಮಾತಾಡ್ಬೇಕು ಎಲ್ಲರ ಜೊತೆ ಮಾತಾಡಿ ಎಲ್ಲ ಮುಗಿಸ್ಕೊಂಡು ಬಂದು ಪ್ಲೇನ್ ಕೂತು ರಿಪೀಟ್ Karnataka ಕ್ಕೆ ಬಂದರು, ಬಿಜಾಪುರಕ್ಕೆ ಬಂದರು ಇಲ್ಲಿ.
ಕುರ್ಬರ್ ಸರು ತೆಗ್ಗೇಳಿ ಸರು ನಮ್ಗೆ 1700 ರೂಪಾಯಿಗೆ ಒಂದು ಟ್ಯಾಕ್ಸಿ ಬುಕ್ ಮಾಡಿದ್ರಿ ಸರ್.
ಹಾಂ
ನಾವು ಹಂಗೆ ಮಾಡಿದ್ರೆ ಪ್ರಾಣೇಶ್ ಹೇಳಿದ್ ನೆನಪು ಬತ್ರಿ ಸರ್ ನಮ್ಗೆ.
ಹಾಂ
ಹಿಂಗೆ ನೀವು ಬಸ್ ಮಾಡ್ಕೊಂಡು ಹೋಗ್ಬೇಡ್ರಿ, ಪ್ರೈವೇಟ್ ಬಸ್ನಾಗ ಹೋರಿ, ಇದು KSRTC ಬಸ್ನಾಗ ಇಳಿದು ಏರಿ ಕೇಳಿ ಹೇಳಿ ಮಾತಾಡಿಸಿ ಅನಾನುಕೂಲ ಮಾಡ್ಕೊಂಡು ಅನುಕೂಲ ಮಾಡ್ಕೊಂಡು ತಿರುಗಾಡಿದ್ರೆ ಅಂದ್ರೆ ನಿಮ್ಗೊಂದು ಒಂದು ಜ್ಞಾನ ಬೆಳೀತದ ಅಂತ ಹೇಳಿ ಪ್ರಾಣೇಶ್ ಅವ್ರು ಏನು ಹೇಳಿದ್ರು ಹಂಗೆ ಅವ್ರು ಮಾಡಿ ಸಂಜೆ ಮಾಡಿ ಹೇಳಿದ್ರಿ ಸರ್ ಒಬ್ಬನಿಗೆ.
ಹಾಂ ಹಾಂ ಹಾಂ
ಅವ ಇಂದ್ರ ಅಂತ ಹೇಳಿ ಒಬ್ಬ ಡ್ರೈವರ್ ಸರ್, ಇವ್ರಿಗೆ ಮುಂಜಾನೆ ಹೋಟೆಲ್ಗೆ ಬಾ, ಅಕ್ಷರಧಾಮ್ ತೋರಿಸ್ಕೊಂಡು ನಡ್ವರ್ಕ್ ನಾಷ್ಟ ಮಾಡಿಸ್ಕೊಂಡು ಏರ್ಪೋರ್ಟಿಗೆ ಒಯ್ದು ಬಿಡು ಅಂತಂದಿದ್ದಾರೆ.
ಹಾಂ ಹ್ಞೂ ಹೇಳಿದ್ರೇನ್ರಿ?
ನಾವೇನು ಮಾಡಿದೆವು, ಅವ ದನ ಮುಂಜಾನೆ ಕುರಿ ಹೊಡ್ಕೊಂಡಂಗೆ ಒಯ್ದು ಮತ್ತೆ ದೊಡ್ಡ ತಂದು ಹಾಕ್ತಾನ, ಹಂಗೆ ಮಾಡೋಣ ಬೇಡ, ನಾವು ಇವ ಮನಸಾರೆ ತಿರ್ಗಾಡೋದು ದಿಲ್ಲಾಗತ್ತೆ ತಿರ್ಗಾಡಿ ಬಂದೇವ್ರಿ ಸರ್.
ಹಾಂ, ಸ್ವಂತ ತಿರುಗಾಡ ಎಲ್ಲಿ ಬೇಕು ತಿರುಗಾಡನ ತೊಗೊಬಿಟ್ರಿ ನೀವು.
ಹ್ಞೂ ಸರ್.
ಬೆಸ್ಟ್ ಮಾಡಿರಿ, ಬೆಸ್ಟ್ ಮಾಡಿರಿ ಸರ.
ಹ್ಞೂ ಹ್ಞೂ
ತಮ್ಮ ಅನುಭವಗಳು ರೈತರಿಗೆ ದೊಡ್ಡ ದಾರಿದೀಪ ಅದು.
ಹ್ಞೂ
ರೈತರಿಗೆ ನೀವು ಈಗ ಹೋಗಿ ಬಂದಿದ್ದು ಒಂದೇ ಮಾತು ನೋಡಿ, ನೀವು ರೈತರಿಗೆ ಈಗ ರೈತರು ಎಲ್ಲರೂ ಬಯಸ್ತಾರ, ನಾ ಚಂದ ಬೆಳಿಬೇಕು, ರಾಜಶೇಖರ ನಿಂಬರಗಿ ಅವ್ರ ಥರ ಆಗ್ಬೇಕು, ಅವ್ರಂಗೆ ಹೋಗ್ಬೇಕು.
ಹೌದು, ಎಲ್ಲರಿಗೆ ಆಸೆ ಇರುದೇ ಸರ್.
ಅವ್ರಿಗೆ ಏನು ಹೇಳ್ತೀರಿ ಸರ್ ತಮ್ಮ ಸಂದೇಶವನ್ನು?
ಸರ ಇದ್ರದ್ದು ರೈತರದ್ದೇ ಆದಂಥ ಕೆಲವೊಂದು ನೀತಿ ರೀತಿ ರಿವಾಜುಗಳದಾರ ಸರ.
ಹಾಂ,
ನಾವು ಯಾವಾಗಲೂ ಒಳ್ಳೆಯದನ್ನು ಬಯಸ್ಬೇಕಾಯ್ತಪ್ಪ ಅಂತಂದ್ರೆ ನಾವು ಬರೇ ದೇವ್ರು ನಮ್ಗೆ ಭಗವಂತ ಭೇಟಿ ಆಗಲಿ ಅಂದ್ರೆ ಭೇಟಿ ಆಗಲ್ಲ ಸರ್.
ಭೇಟಿಯಾಗಲ್ರಿ.
ನಾವು ಭಗವಂತನ ಬಲ್ಯಾಕ ಭಗವಂತ ಭೇಟಿ ಆಗ್ಲಿಕ್ಕಂದ್ರು ಅವನ ಅನುಗ್ರಹ ಆಗುವಂಗರೆ ನಡ್ಕೋಬೇಕು. ನಮ್ದು ಏಳೋದು ಮಲಗೋದು ಒಂದು ರೀತಿ, ಬೇಗ ಏಳು ಬೇಗ ಮಲಗು.
ಹಾಂ ಹಾಂ
ಹಂಗೆ ಕೃಷಿ ಒಳಗೆ ನಾವು ಬೇಗ ಮಲಗಬೇಕು, ಬೇಗ ಏಳಬೇಕು, ಹಸುಗಳನ್ನು ಸಾಕಬೇಕು, ಹಸುಗಳ ಪಾಲನೆ ಪೋಷಣೆ ಮಾಡಬೇಕು, ಭೂಮಿಯ ಆರೋಗ್ಯವನ್ನು ಕಾಯುವಂಥ ಗೊಬ್ಬರಗಳನ್ನು ನಮ್ಮ ಹಸು ಉತ್ಪಾದನೆಗಳನ್ನು ಹಾಕಿ ನಾವು ಬೆಳೆ ಮಾಡಬೇಕು.
ಹಾಂ ಹಾಂ, ಮಾಡಬೇಕು, ಬೆಳೆ ಮಾಡಬೇಕು.
ಭೂಮಿ ಕೆಡಬಾರ್ದು, ಆಹಾರದ ಇದು ಕೆಡಬಾರ್ದು, ಗ್ರೇಡ್ ಕೆಡಬಾರ್ದು ರೀ.
ಹಾಂ, ಭೂಮಿ ಕೆಡಬಾರ್ದು. ಸರಿ ಸರಿ ಸರ್,
ನಮ್ಮ ಮಕ್ಕಳಿಗೆ ನಾವು ಹೊಲ ಚಲೋದು ಕೊಟ್ಟು ಹೋಗ್ಬೇಕಾಗ್ಯದ, ನಾವು ಒಳ್ಳೆಯ ಕೃಷಿ ಮಾಡ್ಬೇಕಾಗ್ಯದ.
ಸರಿ ಸರ್, ಸರಿ ಸರ್.
ನಾವು ಇದ್ರೊಳಗೆ ಏನು ತಾನಾಗೆ ಬಂದಿದ್ದು, ಇದೇನೋ ತಾನಾಗೆ ಬಂದ್ರಿ ಸರ್, ಇದು ಬಯಸದೆ ಬಂದ ಭಾಗ್ಯಗಳು ನಮಗೆ ಈಗ ಏನು ಅವಾರ್ಡ್ಗಳು ಬಂದಾವ, ನಾವು ಯಾವಾಗೂ ಯಾರಿಗೂ ನಮ್ಗೆ ಬೇಕ್ರಿ ಇಸ್ಕೊಡ್ರಿ ಅನ್ನೋ ಒಂದಿಲ್ಲ.
ಹಾಂ ಹಾಂ, ಬಯಸೇ ಬಂದ ಭಾಗ್ಯ ನೀ. ಹಾಂ, ನೀವೆಂದೂ ಬಯಸಿಲ್ಲ, ತನ್ ತಾನೇ ಬರ್ಲಿಕ್ಕತ್ತಾವ.
ನಮ್ಮನ್ನು ಗುರುತಿಸುವಂಗ ಆಗಬೇಕೇ ಹೊರತು ನಾವಾಗೇ ಗುರುತಿಸಿಕೊಳ್ಬಾರ್ದು.
ಹಾಂ, ನೀವು ನಿಮ್ಮ ತಪಸ್ಸು ಮಾಡ್ಕೋತ ಹೊಂಟಿರಿ, ಆ ತಪಸ್ಸಿನ ಹಿಂದೆ ಬರ್ತಾ ಇವೆ ಅಷ್ಟೇ ಅದು.
ಹೋಗ್ಬೇಕು, ಬರ್ತಾ ಇರಬೇಕು.
ಹಾಂ
ಊರೊಳಗೆ ಹೊತ್ತುಗಳಿಲಾರ್ದೇ ಆದಷ್ಟು ನಮ್ಮ ಭೂಮಿಯಲ್ಲೇನೆ ಹೊತ್ತುಗಳಿಬೇಕು.
ಹಾಂ,
ಆದಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದ್ರ ಜೊತೆಗೆ ಶಿಕ್ಷಣವನ್ನು ಕೊಡೋದ್ರ ಜೊತೆಗೆ ನಾವು ಈ ಕೃಷಿ ಶಿಕ್ಷಣವನ್ನು ಹೆಚ್ಚು ಕೊಡಬೇಕು.
ಬರೀ ಮಾರ್ಕ್ಸ್ ತೋರಿ, ಅದು ತೋರಿ, ಇದು ತೋರಿ, ಅದು ಇದ್ದರೂ ಒಂದು ಭಾಗ ಇಲ್ಲಿ ಇದನ್ನೂ ಶಿಕ್ಷಣ ಕೊಡ್ತಾ ಇರ್ಬೇಕು ಅವರಿಗೆ.
ಅದ್ರ ಬಗ್ಗೆ ಲಕ್ಷ್ಯ ಕೊಡಬಾರ್ದು ಸರ್. ನಾವೊಂದು ವಿಷಯ ನಿಮ್ಮ ಮುಂದೆ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಸರಿ ಸರ್.
ನಮಗೆ 5 ಮಂದಿ ಮಕ್ಕಳದೊಳಗೆ 3 ಮಂದಿ ಹೆಣ್ಮಕ್ಳು ತಾವೇ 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 ಸಾಲಿಗೆ ಹೋಗ್ಯಾರ ಸರ್. ಅವ್ರು ನಾವು ಯಾರಿಗೂ ಹೋಗಿ ಹೆಸರು ಹಚ್ಚಿ ಬಂದಿಲ್ಲ ಸರ್.
ಹಾಂ ರೀ ಸರ್.
ನಮಗೆ ಶಿಕ್ಷಣ ಅಂದ್ರೆ ಅಲರ್ಜಿ ಸರ್.
ಅಲ್ಲ,
ನಾವೊಬ್ಬ ತಾಲೂಕು ಹೆಡ್ ಮಾಸ್ತರ್ ಮಗನಾಗಿ ಹೇಳ್ತೀನಿ ಸರ್, ನಮ್ಗೆ ಯಾಕೋ ಒಂದು ತಿಳುವಳಿಕೆ ಮಟ್ಟ ಕಮ್ಮದ ಅನ್ನೋ ತಿಳುವಳಿಕೆ ಬತ್ತೋ ಏನೋ ಬತ್ತೋ, ಈ ಕೃಷಿಯನ್ನ ಕೆಡಿಸದವ್ರೆ, ಈ ಹಳಿದನ್ನ ಏನು ಇತ್ತು ಹೊಸದನ್ನ ಮಾಡಿ ಕಲ್ತವ್ರೆ ಕೆಡ್ಸ್ಯಾರ ಅನ್ನೋದೊಂದು ಸಿಟ್ಟು ಅದ್ರಿ ಸರ್ ನನಗೆ ರೀ.
ಹಾಂ ಹ್ಞೂ ಹಾಂ ಹಾಂ ಹಾಂ, ಸರಿ, 100% 100%.
ಅದ್ರ ಸಂಬಂಧ ನನ್ನ ಮಕ್ಕಳಿಗೆ ನಾನು ಒಯ್ದು ಹೆಸರು ಹಚ್ಚಿಲ್ಲ ಸರ್.
ಹಾಂ,
ತಾವಾಗೇ ತಾವು ಹೆಸರು ಹಚ್ಕೊಂಡು ತಾವು ಒಬ್ರು BA ಕಲ್ತಾರ, BSc ಕಲ್ತಾರ, ಮ್ಯಾಟ್ರಿಕ್ ಕಲ್ತಾರ, PUC ಕಲ್ತಾರ ಸರ್ ಎಲ್ಲಾರು ಮಕ್ಕಳು.
ಹೌದು ಸರ್.
ಅಂಥದ್ರಾಗ ಒಬ್ಬ ಕಡಿಲಾಸ್ಟ್ ಮಗ ಒಬ್ಬ ಮ್ಯಾಟ್ರಿಕ್ ನಪಾಸಾಗಿ ಬಂದಿದ್ರಿ ಸರ್ ಮನೆಗೆ.
ಹಾಂ
ಬಂದು 2 ದಿನ ಅವ ಹುರುಪ್ಲೆ ಇರವ ಇದ್ದಿದ್ದಿಲ್ಲ ಮನ್ಯಾಗ, ಅಲ್ಲಮ್ಮ ಇಲ್ಲಮ್ಮ ಸುಮ್ ಕುಂದ್ರಲಕತ್ತಿದ್ದ.
ಹಾಂ
ಯಾಕೋ ಆರಾಮಿಲ್ಲ ಏನಂತ ಕೇಳ್ದ, ಇಲ್ಲ ಆರಾಮದೀನಿ ಅಂತ ಹೇಳ್ದ. ಮತ್ತೊಮ್ಮ ಹೊಲ್ದಂದ್ ಬಂದು ಕೇಳಟಿಗೆ ಮತ್ತೊಮ್ಮೆ ಹಿಂಗೆ ಕೂತಿದ್ದ, ಯಾಕೋ ಏನಾರೇ ಆಗ್ಯದೇನು ತೋರ್ಸ್ಕೊಂಡ್ ಬರ್ಲಿ ಏನಂತ ಕೇಳ್ದ. ಏ ಇಲ್ಲ ಏನೂ ಆಗಿಲ್ಲ ಅಂತಂದ.
ಹ್ಞೂ
ಹಿಂಗೆ 2-3 ದಿನ ಪರೀಕ್ಷೆ ಮಾಡ್ಲಿಕ್ಕಾಗಿ ಅವ ಒಂದ್ ಜರ ಒಂದು 3 ನಮೂನಿ ಇದ್ರಿ ಸರ್.
ಹಾಂ
ಅವ ಇದ್ರೊಳಗೆ ಡಿಸ್ಪ್ಲೇ ಹೋಗ್ಬಿಟ್ಟಿದ್ರಿ ಸರ್.
ಹಾಂ
ಏನಾರೇ ಆಗ್ಯದ ಸುಳಿ ಮಗನ ಹೇಳರಿ ಹೇಳತ್ ಕೇಳಿದ್ರಿ ಸರ್ ನಾ.
ಸರಿ.
ಇಲ್ಲ ಮ್ಯಾಟ್ರಿಕ್ ವಿಷಯ ನಪಾಸ್ ಆಗ್ಯದ ಅಂತ ಭಾಳ ಚಲೋ ಆಗ್ಯದ ಹೋಗಂದ್ರಿ ನಾ.
ಹಾಂ
ಮ್ಯಾಟ್ರಿಕ್ ವಿಷಯ ನಪಾಸ್ ಆಗ್ಯದ ಅಂದ್ರೆ ತ್ಯಾಗ್ಸ್ ಕೊಡು ಮಗನ ಅಂದ್ರಿ ನಾ.
ಹೌದು
ಅಂದಾಕರ ನನ್ನ ಕೃಷಿ ಚಲೋ ನಡೆದ್ರಿ ಸರ್ ಇವತ್ತು ರೀ.
ಹೌದು ಹೌದು ಹೌದು
ನನ್ನ ಮಕ್ಳು ಇವತ್ತ ಒಕ್ಕಲ್ತನದೊಳಗೆ ಬಂದು ಒಕ್ಕಲ್ತನ ನಡೆಸ್ಯಾರ ಅಂತ ಹೇಳಿ ನಾ ಈ ಅವಾರ್ಡ್ ತೊಗೊಂಡ್ ಬರ್ಲಕ್ ಹೋಗಿನಿ ಸರ್.
ಹೌದು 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 ಸರ್.
ಇವತ್ತು ಅವ್ರಿಬ್ರು ನೌಕರಿಗೆ ಹೋಗಿದ್ರಂದ್ರ ಅವ್ರ ಹೆಂಡ್ರಿಗೆ ಸಾಹೇಬ್ರ ಆತಿದ್ರ ಖರೆ, ನನಗೆ ಸಾಹೇಬ್ರ ಆತಿದ್ದಿಲ್ರಿ.
ಹೌದು ಹೌದು ಹೌದು.
ಅದು ಒಂದು ಭಾಳ ಸಂತೋಷ ಅದ. ಅದಕ್ಕೆ ನಾ ರೈತರಿಗೆ ಏನು ಹೇಳ್ತೀನಿ ಸರ,
ಹಾಂ, ಇಲ್ಲ ಇಲ್ಲ, ನಿಮ್ಮ ಕುಟುಂಬದ ದೊಡ್ಡ ಶ್ರಮ ಅದ ನಿಮ್ಮ ಹಿಂದೆ. ನೀವು ಮಾಡಿರಿ, ಮುಂದಿನ ಭೋಗಿ ನೀವು ಹಿಂದೆ ಡಬ್ಬಿಗಳು ಬರ್ತಾ ಇವೆ.
ಮಕ್ಕಳಿಗೆ ಸಾಲಿ ಕಲಸ್ರಿ, ಬರ್ತಾವ್ರಿ.
ಭಾಳ ದೊಡ್ಡ ಕೆಲಸ ಮಾಡಿರಿ ಸರ್ ಅದು. ಹಾಂ
ಮಕ್ಕಳಿಗೆ ಸಾಲಿ ಕಲಸ್ರಿ, ಕಲಸಿ ಕಿಸಿಂದ ಒಕ್ಕಲ್ತನಕ್ಕೆ ಹಾಕ್ರಿ.
ಹಾಂ,
ಯಾಕಂದ್ರ ಇದ್ರೊಳಗ ನೀವು ಹೇಳ್ದಂಗೆ ಇಲಾಖೆಗಳು ಭಾಳ ಅವ್ರಿ ಸರ್ ನಮ್ಮಲ್ಲಿ.
ಭಾಳ ಅವ್ರು ಭಾಳ ಅವ್ರು.
ನಾವು ಕಲ್ತವನಿಗೆ ಒಂದೇ ನೌಕರಿ ಸರ, ಕಲೀಲಾರ್ದವ್ರಿಗೆ 1000 ನೌಕರಿ ರೀ.
ಒಂದೇ ನೌಕರಿ ರೀ, 1000 ನೌಕರಿ ಅದಾವ್ರಿ. ಹೌದು ಹೌದು ಸರ್,
ನಾನು ಇವತ್ತು ನನಗೆ 5 ಮಂದಿ ಗಂಡಸ ಮಕ್ಕಳಾಗಿಲ್ಲ ಅನ್ನೋದು ಒಂದು ಹಳಾಳ್ರಿ ಸರ್ ನಮಗೆ ರೀ. ಈಗ ಒಬ್ಬ ರೇಷ್ಮೆ ನೋಡ್ಕೊಳ್ಳೋ ಬೇಕ್ರಿ, ಒಬ್ಬ ನಿಂಬಿಡ ನೋಡ್ಕೊಳ್ಳೋ ಬೇಕು, ಒಬ್ಬ ದ್ರಾಕ್ಷಿ ನೋಡ್ಕೊಳ್ಳೋ ಅಂದ್ರೆ ನಾ ಹಿಂಗ ರೈತ ಮಂದಿ ಮಕ್ಕಳದಾರ ನೌಕರಿಗೆ ಹೋಲೆ ತನಬೇಡ್ರಿ.
ಹೌದು ಸರ್. ನೋಡ್ರಿ, ಅದೇ ಅದೇ ಅದೇ.
ಎಷ್ಟು ಮಂದಿ ಇದ್ರು ನಮ್ಮ ಒಕ್ಕಲ್ತನಕ್ಕೆ ಸಾಲಂಗಿಲ್ಲ.
ಇಲ್ಲಿ 108 ಡಿಪಾರ್ಟ್ಮೆಂಟ್ ಅವ್ರಿ.
ಡಿಪಾರ್ಟ್ಮೆಂಟ್ ಅದಾವ ನಮ್ಮ ಹೆಡ್ ಡಿಪಾರ್ಟ್ಮೆಂಟ್ ನೋಡ್ಕೊಂಡು ಹೋದ್ರೆ ಸಾಕು ಅವರು.
ಸರಿ ಸರಿ ಸರ್.
ಅಂದ್ರೆ ಭಾಳ ಅಮೃತದಂತ ಕೃಷಿ ಅದ್ರಿ ಸರ.
ಹಾಂ,
ನಾವು ಒಳ್ಳೆ ಆಹಾರ ಊಟ ಮಾಡ್ಬೋದು, ಒಳ್ಳೆಯದನ್ನ ಆಹಾರ ಮತ್ತೊಬ್ರಿಗೆ ಕೊಡ್ಬೋದು, ಸಂತುಷ್ಟ ಜೀವನ ನಡೆಸ್ಬೋದು ಸರ್.
ಸರಿ ಸರಿ. ಈಗ ಇನ್ನೊಂದು ಸಲ ನಿಮ್ಗೆ ಲಾಸ್ಟ್ ನಿಮ್ಗೊಂದು ಕ್ವಶನ್ ಕೇಳ್ಬೇಕು ನಾ. ನನಗೆ ಭಾಳ ಫೋನ್ ಬರ್ತಾವೆ.
ಹ್ಞೂ ಸರ್.
ರಾಜಶೇಖರ್ ನಿಂಬರಗಿ ಹತ್ರ ಲಿಂಬೆ ಸಿಗ್ತಾವನ್ರಿ, ದಾಳಿಂಬೆ ಸಿಗ್ತಾವನ್ರಿ, ಅದು ಸಿಗ್ತಾವನ್ರಿ. ನಾ ಹೇಳ್ತೀನಿ, ನೀವು ಅವ್ರ ಜೊತೆನೆ ಮಾತಾಡ್ರಿ, ನಂಬರ್ ಕೊಡ್ತೀನಿ ಅಂತ ನಂಬರ್ ಕೊಟ್ಟಿರ್ತೀನಿ ನಾ.
ಹೌದ್ರಿ ಸರ್, ಹೌದು. ಏ ಕೊಟ್ರಿ ಸರ, ನನಗೆ ಎಷ್ಟು ಚಂದ ಹೇಳಿರಿ ಸರ್ ಅವರು.
ಹಾಂ ಹಾಂ ರೀ,
ನಾವು ಎಷ್ಟು ವಿಡಿಯೋ ನೋಡಿದೇವೆ ಸರ್, ನಿಮ್ಮ ನೂರಾರು ಸಾವಿರಾರು ವಿಡಿಯೋ ನೋಡಿದೆವು.
ಹಾಂ
ಹೊಳ್ಳಿ ಆ ವಿಡಿಯೋ ಮಾಡಿದವ್ರಿಗೆ ಫೋನ್ ಹಚ್ಚಿ ಕೇಳಿದ್ರ ಅವ್ರ ಸಿಟ್ಟಿಗೆ ಬಂದು ಮಾತಾಡಿ ನಮ್ಗೆ ರೊಕ್ಕ ಬೇಡ್ಯಾರಿ ಸರ, ನಿಮ್ಮ ಫೋನ್ ನಂಬರ್ ಒಬ್ರು ಕೊಟ್ಟಿಲ್ಲ.
ಆಗ್ಯಾವ್ರಿ, ಅಂಥವ್ರು ಅದಾರ್ರಿ.
ಹ್ಞೂ ರೀ.
ನಂದು ಏನು ಇಂಟೆನ್ಷನ್ ಸರ್, ರೈತರಿಂದ ರೈತರಿಗಾಗಿ ಮಾಡ್ಲಿಕತ್ತೇನೆ.
ಏ ಅದು ನಿಮ್ ದೊಡ್ಡ ಗುಣ ರೀ ಸರ್, ನಾ ಎಲ್ಲ ಭಾಳ ಮಂದಿಯಿಂದ ಕೇಳೀನಿ ಸರ್ ಅವರು.
ಯಾಕಂದ್ರೆ ಎಲ್ಲ ರೈತರಿಗೆ ಒಬ್ರಿಗೊಬ್ರಿಗೆ ಕನೆಕ್ಷನ್ ಹಚ್ಚಿಕೊಡ್ಬೇಕು.
ಹೌದು
ನಾವು ರೈತರ, ನಾನು ರೈತರ ಫ್ಯಾಮಿಲಿ ಒಳಗೆ ಹುಟ್ಟಿ ನಾ ಇವತ್ತೇನಾದರೂ ನೌಕರಿ ಮಾಡಿ ದೊಡ್ಡ ಆಫೀಸರಾಗಿ ಕಡಿಗೆ ಆಗಿರ್ಬೇಕು.
ಹೌದು ಹೌದು
ಬಟ್ ಆ ಬ್ಲಡ್ ನಮ್ಮ ಅಪ್ಪವ್ರದ್ದು ನೆನಪು ಬರುತ್ತೆ ನನಗೆ.
ಹೌದು ಹೌದ್ರಿ.
ಅವರು ದುಡಿತಾ ಅವ್ರು ಇದು ಮಾಡೋದು, ಹಾಂ, ಒಕ್ಕಲ್ತನ ಮಾಡೋದು ಅದು ನೆನಪು ಬಂದು ಈಗ ರೈತರನ್ನು ಮುಂದೆ ತರಬೇಕು ಒಟ್ಟು ಅನ್ನೋದು ಇಂಟೆನ್ಷನ್.
ಹೇಳಿನ್ ನಮ್ಮ ಮನ್ಯಾಗ ನಿನ್ನೆ ಅಪ್ಪವ್ರ ಬಗ್ಗೆ ಹೇಳಿನ್ರಿ ನಮ್ಮ ಮನ್ಯಾಗ. ಹೌದು.
ಈಗ ನೀವು ನಿಂಬೆಯಾಗಿ ಯಾವ್ಯಾವ ಕೊಡ್ತಾ ಅಂದ್ರಿ ಸರ್? ನಿಂಬೆಯಾಗಿ
ನನ್ನ ಬಲ್ಯಾಕ ನಿಂಬಿಯಾಗಿ ಸಿಗೋದು ವೆರೈಟಿ ಒಂದೇ ರೀ ಸರ.
ಯಾವ್ದ್ರಿ?
ಕಾಗ್ಜಿ ಅಂತ ಹೇಳಿ ಜವಾರಿ ಅತ್ತಾರ, ದೇಸಿ ಅತ್ತಾರ, ನಾಟಿ ಅತ್ತಾರ, ಲೋಕಲ್
ಕಾಗಜಿ. ಹಾಂ, ಕಾಗಜಿ ನಿಮ್ಮ.
ಅದು
ಅದು ಇಂಡಿ ಲೇಮನ್ ಅಂತ ಹೇಳಿ GI tag ಸಿಕ್ಕದ್ರಿ ಸದ್ರ.
ಸಿಕ್ಕದ. ಹಾಂ, ಲಿಂಬೆ ಮತ್ತು ಎರಡು ಥರ, ಮೂರು ಥರ.
ಹ್ಞೂ ರೀ, ಅದು ಒಂದೇ ವೆರೈಟಿ ಒಳಗೆ ಎರಡು ತರ ಆಗಿ ಕೊಡ್ತೇವ್ರಿ ಸರ್. ಅದ್ರ ಮೂರ್ ತರ ರೀ. ಒಂದು ಭೂಮಿ ಒಳಗೆ ಬೆಳೆಸಿದ್ದು ಬೆಡ್ ಆಗಿ ಅಂತ ಹೇಳಿ ಕೊಡ್ತೇವ್ರಿ ಸರ್.
ಹಾಂ,
ಒಂದು ಪ್ಯಾಕೆಟ್ದೊಳಗೆ ಬೆಳೆಸಿದ್ದು ಅಂತ ಹೇಳಿ ಕೊಡ್ತೇವ್ರಿ.
ಏನು ಡಿಫ್ರೆನ್ಸ್ ಸರ್ ಪ್ಯಾಕೆಟ್ದೊಳಗೆ ಬೆಳೆಸಿದ್ದು?
ಇವು ಮಳಿ ಪಿಶಾನ್ ಮಳಿ ಅಥವಾ ಮಾನಮ್ ಹಬ್ಬದಾಗ ಈ ಸಣ್ಣಗೆ ಜಿನುಗ್ ಮಳಿ ಬರ್ತಾವಲ್ಲ ಸರ್, ಸಾತಿ ಮಳಿ ಅಂತ ಹೇಳಿ, ಇಂಥ ಮಳಿ ಒಳಗೆ ಕಿತ್ಕೊಂಡು ಒಯ್ದು ಹಚ್ಚಿದ್ರೆ ಹತ್ತವ್ರಿ ಸರ್ ಅವು.
ಹಾಂ ಸರ್, ಸ್ವಾತಿ ಮಳೆ. ಹಾಂ ಹಾಂ
ಇವು ಉಳ್ಕಿದ ಟೈಮ್ದಾಗ ಹಚ್ಚಲಿಕ್ಕೆ ಯೋಗ್ಯ ಆಗೋದಿಲ್ಲ ಸರ್. ಈ ರೈತರು ಈಗ ಮೊದಲಿನಕ್ಕಿಂತ ಭಾಳ ಫಾಸ್ಟ್ ಅದಾರ, ಭಾಳ ಬಿಜಿ ಆಗ್ಯಾರ ಸರ್.
ಹಾಂ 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 ಹಾಂ
ಯಾವಾಗಲೂ ಯಾವೆಲ್ಲ ಬೆಳೆ ಬೆಳಬೇಕಾತಾರ ಈಗ ರೀ.
ಹಾಂ
ಈಗ ನಾವು ಮುಂದಿನ ಸಲ ಜೂನ್ ತನಕ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ ರೀ ಒಬ್ಬರಿಗೆ, ತಾಳ್ಮೆ ಇರೋದಿಲ್ಲ.
ಹಾಂ,
ಈಗ ಹಚ್ಬೇಕಪ್ಪ ಅಂದ್ರೆ ಪ್ಯಾಕೆಟ್ ತೆಗಿಬೇಕತ್ತಾರ ಸರ್.
ಹೌದನ್ರಿ.
ಆಮೇಲೆ ಅವಾಗ ಯಾವಾಗ ಬೇಕಾವಾಗ 12 ತಿಂಗಳ ಹಚ್ತಾರೆ ಸರ್ ಅವು, ಏನೂ ಆಗೋದಿಲ್ಲ ಸರ್ ಅವು.
ಪಾಕಿಟ್ದಾಗಿ ಯಾವಾಗ ಬೇಕಾದಾಗೂ ಹಚ್ಬೋ, ಬಟ್ ಇದು ಈ ಏನು?
ಇದು ಬರ್ತದೆ ಸರ್.
ಹಾಂ ಹಾಂ
ಇನ್ನೊಂದು ಏನಾಗಿದೆ ಸರ್, ನಮ್ಮಲ್ಲಿ ಆಗಿ ನೀವು ಹಚ್ತಿದ್ರಿ ಸರ್, ನಿಮ್ಮಲ್ಲಿ ಆಗಿ ನಾ ಹಚ್ತೀರಿ ಸರ್. ಅವಾಗ ಅಂದ್ರೆ ಊರಾಗೆ ಒಬ್ಬರ ಹೊಲದಾಗಿನ ಆಗಿ ಅಲ್ಲೇ ಮಗ್ಗಲಿಗೆ ತೊಗೊಂಡು ಹಚ್ತಿದ್ದೆವು.
ಹಾಂ ಸರ್, ಸರಿ ಸರ್.
ಅವು ಏನು ಆತಿದ್ದಿಲ್ಲ ಸರ್, ಅವು ಕಿತ್ತಿ ಹಚ್ಚಿದ್ರು ಹತ್ತಿದ್ದು.
ಹಾಂ ಹಾಂ ಸರ್.
ಈಗ ಹಿಂಗಿಲ್ಲ ಸರ.
ಹಾಂ,
ಇಲ್ಲಿ ಆಗಿ ಹರಿಯಾಣ ಪಂಜಾಬ್ಗೆ ಹೋಗ್ತಾರೆ ಸರ್, ಕೊಳ್ಳೇಗಾಲ ಚಾಮರಾಜನಗರಕ್ಕೆ ಹೋಗ್ತಾರೆ ಸರ್, ಆಂಧ್ರ ತಮಿಳ್ನಾಡಕ್ಕೆ ಹೋಗ್ತಾರೆ ಸರ್.
ಅಚ್ಚಾ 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 ಅಚ್ಚಾ.
ನಿನ್ನೆ ಮುಂಜಾನೆ ತಮಿಳ್ನಾಡದಿಂದ ಇಬ್ರು ದಂಪತಿಗಳು 850 ಕಿಲೋಮೀಟರ್ ಬುಲೆಟ್ ಗಾಡಿ ಮೇಲೆ ಬಂದಿದ್ರು ಸರ್ ಇಟ್ಟೊತ್ನ್ಯಾಗ ನಿನ್ನೆ ರೀ.
ನೋಡಿರಿ ಸರ್.
ಹಾಂ ರೀ, ಇಟ್ಟೊತ್ನ್ಯಾಗ ಬಂದು ನಮ್ದೆಲ್ಲ ಕೃಷಿ ನೋಡಿ ನಮ್ಗೆ 400 ಆಗಿದ ಆರ್ಡರ್ ಕೊಟ್ಟು ಅಡ್ವಾನ್ಸ್ ಕೊಟ್ಟು ಬುಕ್ಕಿಂಗ್ ಮಾಡಿ ಮತ್ತೆ ಇಟ್ಟೊತ್ತಿನಿಂದ ಮತ್ತೆ ತಮಿಳ್ನಾಡಕ್ಕೆ ಹೋದ್ರಿ ಸರ್.
ಹ್ಞೂ, ಅವು ಈಗ ಅಡ್ವಾನ್ಸ್ ಮಾಡಿ ತಮಿಳ್ನಾಡಿಗೆ ಹ್ಯಾಂಗೆ ಕಳಿಸ್ತೀರಿ ಸರ್ ನೀವು ಟ್ರಾನ್ಸ್ಪೋರ್ಟ?
ಅವ್ರದೇ ಗಾಡಿ ಕೊಟ್ಟು ಕಳಿಸ್ತಾರತ್ರಿ.
ಹಾಂ
ಡ್ರೈವರ್ನ ಕೈಯಾಗ ನಾವು ಬರೆದು ಕೊಟ್ಟಿದ್ದ ಚೀಟಿ ಕೊಟ್ಟು ಕಳಿಸ್ತಾರ.
ಹಾಂ,
ಆ ಅಗಿ ನಾವು ಕೊಟ್ಟಾದ್ರ ಹೇರಿ ಕೊಟ್ಟು ಕಳಿಸ್ಬಿಡ್ತಾರೆ, ಹೋಗ್ಬಿಡ್ತಾರೆ ಸರ್.
ಅಚ್ಚಾ.
ಹ್ಞೂ, ಲಿಂಬೆ ಆಗಿ ಕಾಗಜಿನೇ ಪ್ಯಾಕೆಟ್ದಾನು ಕೊಡ್ತೇವ್ರಿ, ನೆಲದಾನು ಕೊಡ್ತೇವು.
ಲಿಂಬೆ ಆಗಿ ಐತ್ರಿ ಮತ್ತು.
ಮತ್ತು ಪ್ಯಾಕೆಟ್ದಾಗ ಪಾವು ಕಿಲೋ ಹಿಡ್ಕೊಂಡು 5 ಕಿಲೋ ತನಕನೂ ಪ್ಯಾಕೆಟ್ ಅದಾರ ಸರ್.
ಹಾಂ
ಒಂದು ಪಾವು ಕಿಲೋದಾಗಿನೂ ಕಾರ್ನಾಗ ಒಯ್ಯೋರು ಬರ್ತಾರೆ ರೀ, ಅದೇ ಸಣ್ಣ ವಾಹನದೊಳಗೆ ಒಯ್ಯೋರು ಬರ್ತಾರೆ.
ಹಾಂ ಹಾಂ
ಹಂಗೆ ಪಾವು ಕಿಲೋ 250 ಗ್ರಾಮ್ ಪ್ಯಾಕೆಟ್ ಹಿಡ್ಕೊಂಡು 5 ಕಿಲೋ ಬ್ಯಾಗಿನ ತನಕನೂ ದೊಡ್ಡ ಇರ್ತಾರೆ ಸರ್.
ಹಾಂ,
3 ಫೂಟ 4 ಫೂಟ ಎತ್ತರ ಆತಾವ್ರಿ, ದೊಡ್ಡ ಇರ್ತಾರೆ.
ಸರಿ ಸರ್ ಸರಿ. ಹಾಂ
ಹೋದ ಮಳ್ಳೆ ವರ್ಷ ಹೂ ಬಿಡ್ತಾರೆ ಸರ್ ಅವು, ಕಾಯಿ ಆತಾವ್ರಿ.
ಹಾಂ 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 ಹಾಂ,
ನೋಡ್ಲಕ್ಕ ಲುಕ್ ಕಾಣಿಸ್ತಾವ್ರಿ ಸರ್. 5 ಕಿಲೋ ಪ್ಯಾಕೆಟ್ ಅಂದ್ರೆ ವಿಪುಲವಾದ ಮಣ್ಣಿನೊಳಗೆ ಬೆಳೆದಿರ್ತಾವ್ರಿ ಅವು.
ಬೆಳೆದ.
ಸ್ವಲ್ಪ ಮಣ್ಣಿನೊಳಗೆ ಬೆಳೆಸಿದ ಅಂದ್ರೆ ಅಗಿ ಕಾಣಿಸ್ತಾವ ನಿಂಬೆ ಅಗಿಗತ್ಲೆ.
ಹಾಂ,
ಆದ್ರೆ ಅಷ್ಟು ನೋಡಿದ್ರೆ ನೋಡಪ್ಲೆ ಇರೋದಿಲ್ಲ ಸರ್ ಅವು.
ಬೆಳೆದಿರೋದಲ್ರಿ. ಹಾಂ
ಅದಕ್ಕೆ ಲಿಂಬೆ ಅಗಿ ಒಳಗೆ 2 ಥರ ಕೊಡ್ತೇವ್ರಿ ಸರ್. ಇವು 3 ಥರ ಏನು ಮಣ್ಣಿನಾಗಿನ ಕೊಡ್ತೇವು, ಪ್ಯಾಕೆಟ್ದಾನು ಕೊಡ್ತೇವು.
ಹಾಂ ಹಾಂ
ಈ ಲಿಂಬೆ ಒಳಗೆ ಈ ಗಿಡದಾಗ ಕಾಯಿ ಆಗಿರ್ತಾವಲ್ಲ ಸರ್, ಗಿಡ ಕಾಯಾಗೋ ಗಿಡದಾನವೇ ಮುಂದಿನ ಟೊಂಗೆ ಕತ್ತರಿಸಿ ಬೇರು ಬಿಡಿಸಿ ಹೈಟೆಕ್ ನರ್ಸರಿ ಒಳಗೆ ನಮ್ಮ ಸಚಿನ್ ಬಾಲ್ಗೊಂಡ ಅವ್ರ ನರ್ಸರಿ ಒಳಗೆ ಬೇರು ಬಿಡಿಸಿ ತಂದು ಅವನು ಪ್ಯಾಕೆಟ್ದಾಗ ಹಾಕಿ ಕೊಡ್ತೇವೆ ಸರ್.
ಹಾಂ ಹಾಂ, ಹೌದಾ ಸರ್?
ಸಚಿನ್ ಬಾಲ್ಗೊಂಡವ್ರ ಬಲ್ಯಕ್ಕೆ ನೇರವಾಗಿ ಎಲ್ಲ ರೈತರು ಒಯ್ಬೋದ್ರಿ ಸರ್. ಇದ್ರಾಗ ವ್ಯಾಪಾರ ಅನ್ನೋದನ್ನು ದೊಡ್ಡ ಆಗೋದಲ್ಲ.
ಹಾಂ
ಅವರಲ್ಲಿ ತಂದು ನಾ ಮಾರೋದು, ಅಲ್ಲಿಂದ ಒಂದು 10 ರೂಪಾಯಿ ನಾ ಹೆಚ್ಚಿಗೆ ರೈತರಿಗೆ ಆಗೋದು ಹಿಂಗೆ ಆಗ್ಬಾರ್ದು ಸರ್.
ಹಾಂ
ನೇರವಾಗಿ ಸಚಿನ್ ಬಾಲ್ಗೊಂಡವ್ರ ಹೈಟೆಕ್ ನರ್ಸರಿ ಒಳಗೆ ನಮ್ಮಲ್ಲಿಯೇ ಕಟಿಂಗ್ಸ್ ಒಯ್ದು ನರ್ಸರಿ ಒಳಗೆ ಅಗಿ ಮಾಡಿರ್ತಾರೆ ಸರ್ ಅವರು.
ಹಾಂ,
ಆ ಅಗಿನೇ ಒಯ್ದು ಅಂದ್ರೆ ಟ್ರೇದೊಳಗೆ 40 ಅಗಿಗಳು ಬರ್ತಾವ್ರಿ ಸರ್.
ಹಾಂ
ಅವರು ಸೈ ರೇಟ್ದೊಳಗೆ ಕೊಡ್ತಾರ, ಅಲ್ಲಿ ಒಯ್ದು ಹಚ್ಬೋದು ರೀ.
ಹಾಂ
ಅವ್ರು ಯಾವಾಗ ಕೊಡ್ತಾರಂದ್ರೆ ಮೇ ಜೂನ್ದೊಳಗೆ ಜುಲೈದೊಳಗೆ ಕೊಡ್ತಾರೆ ಸರ್.
ಹಾಂ
ಜುಲೈ ಆದ ನಂತರ ಅವರಲ್ಲಿ ಎಷ್ಟೇ ಸ್ಟಾಕ್ ಇದ್ರು ಮುಗಿತಾರೆ ಸರ್. ಅವಾಗ 50,000 50 ಲಕ್ಷ ಗಟ್ಟಲೆ ಆಗಿ ಮಾರ್ಯಾರ ಸರ್ ಅವರು.
ಮುಗೀತು. ಹಾಂ ಹಾಂ
ಮುಂದೆ ಏನಾದರೂ ನಿಮ್ಗೆ ಬೇಕಾದ ಕ್ಲೋನಿಂಗ್ ಅಂತಾರ್ರಿ ಸರ್ ಇದಕ್ಕೆ.
ಹಾಂ
ಆ ಸಸಿಗಳು 2 ವರ್ಷಕ್ಕೆ ಇಳುವರಿ ಕೊಡ್ತಾವ್ರಿ.
ಹ್ಞೂ ಹಾಂ
ಕಾಯಿ ದಪ್ಪ ಆತಾವ, ಗಿಡ ಭಾಳ ಪ್ರಫುಲ್ಲವಾಗಿ ಬೆಳೀತದ್ರಿ. ಅದ್ರ ಎಲಿನೂ ಅಗಲಿ ಇರ್ತಾವ, ಮಾತ್ರ ಜನ ಮೆಚ್ಚಗಾರಿಕೆನೂ ಬಾಯ್ ಇರ್ತಾರೆ ಸರ್. ಕಾಯಿ ಶೈನಿಂಗ್ ಬಾಯ್ ಇರ್ತಾವ.
ಸರಿ. ಹಾಂ
ಅದು ಈ ಸದ್ ಹೊಸ ಟ್ರೆಂಡ ಅನುಭವ ಅದು ಆಗಿಲ್ರಿ ನಾ ಭಾಳ ಮಂದಿಗೆ. ನಮ್ಮಲ್ಲಿ ಯಾಕೆ ಅನುಭವ ಆಗ್ಯದ ಅಂದ್ರೆ ನಮ್ಮಲ್ಲಿ ಗಿಡಗಳು ನಿಮ್ಮಲ್ಲಿ ಗಿಡಗಳು ಕೆಲವೊಂದು ಟೊಂಗೆ ಕತ್ತಿ ಬೆಳೆದು ಬೇರ್ ಬಿಟ್ಟಿರ್ತಾವಲ್ರಿ ಸರ್, ಅದೇ ಕ್ಲೋನಿಂಗ್ ರೀ.
ಹೌದಾ ಸರ್?
ಅದು ಒಳ್ಳೆ ರಿಸಲ್ಟ್ ಕೊಟ್ಟದ್ರಿ. ಕಾಯಿನೂ ಭಾಳ ದಪ್ಪ ಆತದ್ರಿ, ಭಾಳ ಚಲೋ ಆತಾವ.
ಹಾಂ ಹಾಂ ಹಾಂ
ಅದು ಹಚ್ಚಲಕ್ಕೆ ಯೋಗ್ಯನೂ ಅದ ರೀ. ಆ ಕ್ಲೋನಿಂಗ್ ಸಸಿನೂ ನಾವು ಹಿಂದ್ರಗಡೆ ಸಚಿನ್ ಬಾಲ್ಗೊಂಡವ್ರ ಬರ್ಲ್ಯಾಕ ಸ್ವಲ್ಪ ರೇಟ್ನೊಳಗೆ ಕೊಟ್ಟಾಕರ ತೊಗೊಂಡ್ ಬಳಕ ನಿಮ್ಗೆ ಹಿಂದ್ರಗಡೆ ಬೇಕಾದ್ರೆ ನಾವು ಅವೇ ಟ್ರೇದಾಗಿನ ತಂದು ಪ್ಯಾಕೆಟ್ ಮಾಡಿ ಬೆಳೆಸಿರ್ತೇವ್ರಿ.
ಹಾಂ ಹಾಂ ಅಚ್ಚಾ ಅಚ್ಚಾ
ಅವನಾಗಿ ನಾವು 70-80 ರೂಪಾಯಿ ಜಾಸ್ತಿ ರೇಟ್ ಮಾಡಿ ಕೊಡ್ತೇವೆ. 100 ರೂಪಾಯಿ ತನನು 150 ರೂಪಾಯಿ ತನನು ಕೊಡ್ತೇವೆ ರೀ.
ಕೊಡ್ತೀವಿ. ಹಾಂ ಹಾಂ ಸರಿ.
ಹಿಂಗೆ ಕ್ಲೋನಿಂಗ್ದಾಗಿನೂ ಕೊಡ್ತೇವೆ, ಅದೇ ಕಾಗಜಿನೇ ಕ್ಲೋನಿಂಗ್ದಾನು ಕೊಡ್ತೇವೆ, ಬೆಡ್ನಾಗಿನೂ ಕೊಡ್ತೇವೆ, ಪ್ಯಾಕೆಟ್ದಾನು ಕೊಡ್ತೇವೆ ಸರ್.
ಹಾಂ ಹಾಂ
ಇದು ಅಲ್ಲದೆ ಕೇಸರ ದಾಳಿಂಬೆ ನಮ್ಮಲ್ಲಿ ಬೆಳೆದಿರಿ ಸರ. ನಮ್ಮಲ್ಲಿ ಗಿಡದಾನ ಬೆಳೆಯುವ ಗುಟ್ಟಿ ಕಟ್ಟಿಸಿ ದಾಳಿಂಬ್ರ ಸಸಿನೂ ಕೊಡ್ತೇವೆ.
ನಿಮ್ಮ ದಾಳಿಂಬೆ ರೇಟ್ ಅದಾವ ರೀ ಸರ್?
ನಾನು 140 ಮದರ್ ಪ್ಲಾಂಟೇಶನ್ ಅವ್ರಿ, ಅಂದ್ರೆ ತಾಯಿ ಗಿಡ ಅದಾವ್ರಿ.
ಮದರ್ ತಾಯಿ ಗಿಡ ಅದ.
ಅವು 2 ಸಲ ನಾವು ಹಣ್ಣು ಮಾರೀವ್ರಿ.
ಹಾಂ
ಈಗ ಭಾಳ ಮಂದಿ ನಮ್ಗೆ ಅಗಿ ಮಾಡಿ ಕೊಡ್ರಿ, ಇವು ರೋಗ ಇಲ್ಲಾರ್ದು ಅದಾವ ಗಿಡಗಳು, ಕ್ಯಾರ್ ರೋಗ ಇಲ್ಲ, ಯಾವುದೇ ಡಿಸೀಸ್ ಇಲ್ಲ, ನೀವು ಔಷಧ ಹೊಡೆದಿದ್ದು ನಮಗೇನು ಇದ್ರದ್ದು ತೋರ್ಗಡೆ ಇಲ್ಲ, ಕಾಣಿಸಿಲ್ಲ.
ಹಾಂ ಹಾಂ
ಯಾಕಂದ್ರೆ ನ್ಯಾಚುರಲ್ ಔಷಧ ಹೊಡೆದೇವ್ರಿ ಸರ್ ನಾವು.
ಹಾಂ
ಆದರೂ ಈಗ ಇದು ಬ್ಲ್ಯಾಟ್ಯಾಕ್ಸ್ ಹೊಡೆದೇವು ಅಂದ್ರೆ, ಯಾವ ಔಷಧ ಹೊಡೆದೇವು ಅಂದ್ರೆ ಮ್ಯಾಲ ಕಲಿ ಕಲಿ ಬಿದ್ದು ಸುಣ್ಣ ಹೊಡೆದವ್ರ ಹಂಗೆ ಆಗಿರ್ತಾರೆ ಸರ್ ಗಿಡಕ್ಕೆ ರೀ.
ಹಾಂ ಹಾಂ
ಅಂಥವು ಯಾವ ಔಷಧಗಳು ನಾವು ಭಾರಿ ಡೇಂಜರ್ ಔಷಧಗಳು ತಂದು ಹೊಡೆದಿಲ್ಲ ಸರ್.
ಹಾಂ
ನಾವು ಕಟಿಂಗ್ ಮಾಡಿದ ವೇಸ್ಟ್ನು ಅಲ್ಲೇ ತಳಗೆ ಒಗೆದಿದ್ದೇವೆ ರೀ. ಅದನ್ನೇನು ಸ್ವಚ್ಛ ಮಾಡಿ ನಾವು ಬ್ಲೀಚಿಂಗ್ ಪೌಡರ್ ಅದನ್ನು ಹಾಕಿಲ್ಲ ಸರ್.
ಹಾಂ
ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಹೇಳ್ತಾರೆ, ಅವ್ರಕ್ಕಿಂತ ನಾವು ಶಾಣ್ಯರೆಲ್ಲ ಮಾಡಬೇಕು ಖರೆ.
ಹಾಂ
ಆದ್ರೆ ನಾವು ನ್ಯಾಚುರಲ್ ಫಾರ್ಮರ್ಸರು ನಮ್ಮದೇ ಆದಂಥ ರೂಲ್ಸ್ ರೆಗ್ಯುಲೇಷನ್ ಮೇಲೆ ಮಾಡೀವಿ ಸರ್.
ಮಾಡಿರ್ತೀರಿ. ಹಾಂ
ಮಾಡಿದ್ರೆ ಇರಬೇಕು, ಮಾಡ್ಲಿಕ್ಕಾದ್ರೆ ತೆಗೆದು ಹೋಗಿಬೇಕ್ರಿ. ನಡೆದ್ರ ನಡೆಸೋರು ನಾವು, ನಡೆಸ್ಲಿಲ್ಲ ಅಂದ್ರೆ ತೆಗೆದು ಬಿಡೋರು.
ತೆಗೆದೋಗಿ. ಹೌದು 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 ಸರ್.
ಹಂಗೆಲ್ಲ ಬೆಳೆಗಳನ್ನು ಬೆಳೆದಿರ್ತಾರೆ. ಸೀತಾಫಲ ಸಸಿ ಮಾಡಿ ಕೊಡ್ತಾರೆ ಸರ್ ಬೇಡದ್ರೆ.
ಸೀತಾಫಲ ಯಾವ ಜಾತಿ ರೀ ಸರ್ ಅದು?
ಅದು NMK ಅಧಿಕೃತವಾಗಿ ಅದು ಪೇಟೆಂಟ್ ಅದ್ರಿ ಸರ್. ನಮ್ಮ NM Kaspate ಅವ್ರ ಹೆಸರಲ್ಲಿ ನಾವು ಅಗದಿ ಜಗಜ್ಜಾಹಿರವಾಗಿ ಹೇಳಬಾರ್ದು.
ಹಾಂ ಹಾಂ
ನಮ್ಮ ಮ್ಯಾಲ ಅವರು ಕಾನೂನು ಕ್ರಮ ತೊಗೊಳಕನು ಯೋಗ್ಯ ಅದ್ರಿ ಸರ್.
NMK ಅಂದ್ರೆ ಎಲ್ಲಿ ಬರ್ತದೆ?
NM Kaspate ಅಂದ್ರೆ ನವನಾಥ್ ಮಲ್ಲಿನಾಥ್ ಕಸ್ಪಟ್ಟೆ ಅಂತ ಹೇಳಿ ಬಾರ್ಸಿ ಒಳಗೆ ಸರ್ ಅದು. ನಾವು ನೀವು ಕೂಡ ಒಂದಿನ ಹೋಗಿ ಬರೋಣ ಸರ್. ಅಲ್ಲಿ 52 ಎಕರೆ ಸೀತಾಫಲ ಅದ್ರಿ ಸರ್.
ಹೋಗ್ಬರೋಣ ಸರ್. ಅರೆ ಬಾಪ್ರೆ. ಹಾಂ
ಹಾಂ, 52 ಎಕರೆ ಇದು ಸೀತಾಫಲ ಅದ. ಭಾಳಷ್ಟು ವೆರೈಟಿ ಸೀತಾಫಲ ಇದು NMK ಕಂಡಿಡ್ದವ್ರಿ ಅವರೇ ಸರ್.
ಅವ್ರೇನ್ರಿ? ಹಾಂ ಚಲೋ ಚಲೋ ಜಾತಿ ಏನ್ರಿ ಸರ್?
ಅವ್ರ ಹೆಸರಲ್ಲಿ ಪೇಟೆಂಟ್ ಅದ್ರಿ ಸರ್. ಹೇ ಭಾರಿ ಸರ್.
ಹಾಂ
ನಾವೆಲ್ಲ ಭಾಳಷ್ಟು ರೈತರು ಅವರಿಂದ ಶ್ರೀಮಂತರಾಗ್ಯಾರ ಸರ್ ಈಗ ರೀ.
ಬಟ್ ಅದೇ ಕೊಡ್ತೀರಿ ನೀವು ಹೋಗಿ, ಆದ್ರೆ ಹಾಂ
ಅದನ್ನ ಕೊಡ್ತೇವೆ ಸರ್. ಸುಮ್ ನಿಮ್ಗೆ ನಮ್ಗೆ ಬೇಕಾಗಿ 4 8 ಕೊಡ್ತೇವ್ರಿ ಸರ್. ಹಿಂಗೆ ಅಲ್ಲೇ ತೊಗೊಂಬರ್ಬೇಕು ಸರ್.
ಅದೇ ಅದೇ
ನಾವು ಬಾರ್ಸಿಗೆ ಹೋಗಿ ತೊಗೊಂಬರ್ಬೇಕು ತೊಗೊಂಬರ್ಬೇಕ್ರಿ.
ತೊಗೊಂಬರ್ಬೇಕಲ್ರಿ.
ನಾ ಏನೋ ಮನೆ ಪೂರ್ತಕ್ಕೆ ನಾ ಸರ್ಗೆ ಎರಡು ನಾನು ಕೊಡ್ಬೋದು, ನೀವು ಬೆಳೆದಿರಿ ನೀವು ನಿಮ್ಮ ಸರ್ಗೆ ಎರಡು ಅಲ್ಲೇ ಹೋಗಿ ತೊಗೊಂಬರ್ಬೇಕು ಸರ.
ಹಾಂ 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 ಈಗ ನಾ ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಅಲ್ಲಿ ಹೋಗಿ ತರ್ಬೇಕು. ಬಾರ್ಸಿ ಬಾರ್ಸಿ ಸೋಲಾಪುರ ಹಚ್ಚಿ ಕಡೆ ಬಾರ್ಸಿ ಬಾರ್ಸಿ ದೊಡ್ಡ.
ಬಾರ್ಸಿ ರೀ ಸೀತಾಫಲಗಿ ಕೊಡ್ತೇವೆ ರೀ, ದಾಳಿಂಬ್ರಗಿ. ಸೋಲಾಪುರ ಹಚ್ಚ ಕಡೆ 90 ಕಿಲೋಮೀಟರ್ ಮೇಲೆ ಆದ್ರಿ ಸರ. ಹ್ಞೂ ರೀ, ದೊಡ್ಡದ್ರಿ ಸರ.
ನೋಡಂತದ ಹೋಗಿ ಬರೋಣ ಸರ್. ನಾವು ನೀವು ಒಮ್ಮೆ ಹೋಗಿ ಬರೋಣ ಸರ್, ಹೋಗಿ ಬರೋಣ ಸರ್, ಹೋಗಿ ಬರೋಣ ಸರ್.
ಹ್ಞೂ, ಇಬ್ಬರು ನೀವು ಎಷ್ಟು ಅಂದ್ರೆ ನಾಳೆಗೆ ರೆಡಿ ನಾ ಜೀಪ್ ತೊಗೊಂಡು.
ಈ ಟೈಮ್ದಾಗ ಹೋಗಿ ಬಂದ್ರೆ, ಈ ಟೈಮ್ದಾಗ ಹೋಗಿ ಬಂದ್ರೇನೆ ಅದು ಸತ್ಯ ಕಾಣಿಸ್ತಾರೆ ಸರ್.
ನೀವೆಲ್ಲ ಕತ್ತಲ್ದಾಗ ಇರ್ತೀರಿ ತಿಳ್ಕೊಂಡು
ಕಾಯಿ ಇರ್ತದ್ರಿ,
ಆ ಬಾಲ್ಗೊಂಡವ್ರ ಬಲ್ಲಿ ನಿಮ್ಗೆ ಕರೆದೆ ಕರೆದೆ ಬರಲಿಲ್ಲ, ಮತ್ತು ನೀವೆಲ್ಲ ಕತ್ತಲ್ದಾಗ ಸಿಗಲಿಲ್ಲ, ನಾನೇ ಹೋಗಿ ಮಾಡ್ಕೊಂಡು ಬಂದ್ರಿ.
ಬರ್ಲಿಲ್ಲ ಸರ್, ಟೈಮ್ ಸಿಗ್ಲಿಲ್ಲ ಸರ್.
8 ಎಪಿಸೋಡ್ ಅದು ಅವರು.
ಅದು ಅಲ್ಲದೆ ಇಲ್ಲಿ ಅರಸೀಕೆರೆ ಟಾಲ ತೆಂಗಿನ ಗಿಡ, ನಾವು ಒಳ್ಳೆ ತೆಂಗಿನಕಾಯಿ ಬೆಳಿತೀವಿ ಸರ್.
ಹಾಂ
ಅವು ಜವಾರಿ ಯಾವುದು ಮೇಂಟೆನೆನ್ಸ್ ಇಲ್ಲಾರ್ದೆ ಬೆಳೆಯುವಂಥ ಬೆಳೆಗಳನ್ನು ಬೆಳಿತೀವಿ ಸರ್. ನಾವು ಅವರು ಅಗಿ ಮಾಡ್ತೇವೆ.
ಹಾಂ ಹಾಂ. ಈಗ ಇದು ಅರ್ಶಿಕೆರೆ ಏನು ಸರ್?
ಅರಸೀಕೆರೆ ಟಾಲ್ ರೀ ಇದು.
ಇದಕ್ಕೆ ಯಾವ ರೋಗ ರುಜಿನ ಏನು ಬರೋ?
ಏನಿಲ್ಲ ಸರ್, ನೋಡ್ರಿಲ್ಲ, ಒಂದೊಂದು ಟ್ರ್ಯಾಕ್ಟರ್ ಟ್ರ್ಯಾಲಿ ಅಟ್ ಕಾಯಿ ಆತವ್ರ ಸರ್. ನಾವೇನು ಅಡ್ಡಾಗ ಅಗತಿ ಮಾಡಂಗಿಲ್ಲ, ಗೊಬ್ಬರ ಹಾಕಂಗಿಲ್ಲ, ನೀರು ಬಿಡಂಗಿಲ್ಲ, ಕಸ ತೆಗಿಯಂಗಿಲ್ಲ, ಬರೇ ವೇಸ್ಟ್ ಒಗೆದು ಬಿಟ್ಟಿದ್ದೀರಿ ಸರ್. ನೋಡ್ಬೋದ್ರಿ ನೀವು.
ಹಾಂ,
ಬರೇ ಕೃಷಿ ತ್ಯಾಜ್ಯ ವಸ್ತುಗಳನ್ನು 18 ವರ್ಷ ಆಯ್ತು ಅದ್ರ ಬಡ್ಡ್ಯಾಗ ನಾವು ಮಣ್ಣೇನು ಮಾಡಿಲ್ಲ ಸರ್, ಅಗತಿ ಮಾಡಿಲ್ರಿ ಸರ್.
ಎಷ್ಟು ವರ್ಷನಾಗ ಬರ್ತಾವ್ರಿ ಸರ್ ಇವು?
ಇವು 5 ವರ್ಷಕ್ಕೆ ಬರ್ತಾವ್ರಿ ಸರ್.
5 ವರ್ಷ.
6-7 ವರ್ಷನ ವೆರೈಟಿ ಅದ್ರಿ ಸರ್ ಅದು.
ಹಾಂ,
ನಾವು ಚೆನ್ನಾಗಿ ಈಗ ನಮ್ಮ ಪ್ರಾಕೃತಿಕ ಸೇತಿ ಒಳಗೆ ಒಂದು ತುಸು ಶಾಟ್ನೊಳಗೆ ಬರ್ತಾರೆ ಸರ್.
ಅದೇ ಅದೇ ಸರ್,
ಯಾವಾಗಲೂ ಅವಿರತವಾಗಿ ಸೂಕ್ಷ್ಮ ಪರ್ಯಾವರಣ ಸಿಗೋದ್ರಿಂದ ಕಂಟಿನ್ಯೂ ಬೆಳಿತಾರೆ ಸರ್. ಇದ್ರಾಗ ಅರಸೀಕೆರೆ ಟಾಲ ಅಗಿ ಕೊಡ್ತೇವೆ ಸರ್, ತೆಂಗಿನಗಿ.
ಕಂಟಿನ್ಯೂ ಬೆಳೀತಾವೆ ಇವು. ಹಾಂ
ನಮ್ಮಲ್ಲಿ ನಿಮ್ಮ ಮುಂದೆ ವಿಶೇಷವಾಗಿ ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ ಸರ್.
ಹಾಂ,
ನಮ್ಮಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ದವರು ಮತ್ತು ಕೃಷಿ ವಿಜ್ಞಾನ ಕೇಂದ್ರದವ್ರು ಪರ್ಚೇಸ್ ಮಾಡ್ಕೊಂಡು ಹೋದಾರೆ ಸರ್ ನಮ್ಮ ಅಗಿರಿ, 100 100 ಅಗಿರಿ ಅವರೇ ನಮಗೆ ಕೊಡಬೇಕು ರೈತರಿಗೆ ರೀ.
ನೋಡಿ ನೋಡಿ ಸರ್.
ನಾ ಇದು ಸೊಕ್ಕಿಲ್ಲ ಹೇಳಲ್ಲ ಸರ್.
ಹಾಂ, ಅಲ್ಲ ಅಲ್ಲ,
ಅವರು ನಮ್ಮನ್ನ ನಿಮ್ಗೆ ಇನ್ನೊಂದು ಹೇಳ್ಬೇಕ್ರಿ ಸರ್, ನಾವು ಎಷ್ಟು ತೆಂಗಿನಕಾಯಿ ಹಾಕಿದೆವು 100ಕ್ಕೆ 100 ಎಲ್ಲ ಮೊಳಕೆ ಬಂದಾರ ಸರ್. ನಿಮ್ಗೆ ತೋರಿಸ್ತೀನಿ ಸರ್.
ಹಾಂ ರೀ ಸರ್.
ಅದು ಅವ್ರಿಗೆ ಭಾಳ ಆಶ್ಚರ್ಯ ಅನ್ಸದ್ರಿ. ಅಂದ್ರೆ ಒಳ್ಳೆ ವೆರೈಟಿ, ಒಳ್ಳೆ ಮಾಡಗಾರಿಕೆ ಒಳಗೆ ಬೆಳೆದಾವ ಅಂದ್ರೆ ಸಂಸ್ಕಾರಯುತ ಮನಿಯೊಳಗಿನ ಹೆಣ್ಣು ಮಕ್ಕಳನ್ನ ನಾವು ಮಾಡ್ಕೊಂಡೇವ ಅಂದ್ರೆ ನಮ್ಮ ಸಸಿ ಚಲೋ ಇರ್ತಾಳ ಅಂತ ಅಂದಂಗ್ರಿ ಸರ್.
ಹಾಂ, ಹಿಂಗೆ ಹಿಂಗೆ, ಅದೇ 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 ಅದೇ
ಇದು ನಾವು ಇದು ಯಾರೂ ತಪ್ಪು ಭಾವನೆ ಮಾಡ್ಕೋಬಾರ್ದು. ಏ ಅವ ಭಾಳ ಸೊಕ್ಕಿಲ್ಲ, ನಾ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರು ಇದಾರ, ಕೃಷಿ ಇಂಥವ್ರು ರೈತರು ಅದಾರ ಸರ್. ಕೃಷಿ ವಿಜ್ಞಾನ ಕೇಂದ್ರದವ್ರು ಏನು ಒಯ್ತಾರೆ ತಲಿ ಇವ್ರಕಿಂತ ಅವ್ರಕ್ಕಿಂತ ಶಾಣ್ಯರ ಏನು ಅನ್ನುವಂಥ ಭಾವ ಬರಬಾರ್ದು ಸರ್.
ಅದೇ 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 ಅನ್ನುವಂಥ ಮಂದಿ ಅದ ರೀ ಸರ್.
ಆದ್ರೆ ನಮ್ಮಲ್ಲಿ ನಿಮ್ಗೆ ತೋರಿಸ್ತೀನಿ ಸರ, 100 ಹಾಕಿದ್ರೆ 100 ಅಗಿ ಬಂದಾರ ಸರ, 100 ಸತತವಾಗಿ ಬೆಳೆದಾರ ಸರ್.
ಈಗ ನಿಮ್ಮಲ್ಲಿ ತೆಂಗಿನ ಮರ ಒಯ್ದು ನಾವು ಹಾಕಿದೆವು ಅಂತ ಹೇಳಿ ಸರ್.
ಸರ್ ನಮ್ಮಲ್ಲಿ ಹೆಂಗೆ ಕಾಯಿ ಆತಾವ್ರಿ ನಿಮ್ಮಲ್ಲಿ? ನೀವು ಪ್ರಾಕೃತಿಕ ಸೇತಿ ಮಾಡಿದ್ರಿ, ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರಿ ಅಂದ್ರೆ ಒಂದು ಸಣ್ಣ ಪ್ಯಾಜೋದು ಟೇಲರ್ ಇರ್ತಾವಲ್ಲ ಸರ್, ಅದು ತುಂಬ ಕಾಯಿ ಆತಾವ್ರಿ, ಎತ್ತಿನ ಗಾಡಿ ತುಂಬ ಕಾಯಿ ಆತಾವ್ರಿ ಸರ್ ಒಂದೊಂದು ಗಿಡದಾಗ.
ಹೌದಲ್ರಿ ಸರ್? ಹಾಂ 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 ಹಾಂ, ಹೌದೌದು, ಅದು ತೋರಿಸಿರ್ ತೋರಿಸಿ.
ನೀವು ಮೊನ್ನೆ ಬಂದಾಕರ ತೋರ್ಸಿನ ಸರ, ನೀವು ಗಿಡದಾಗ ಕಾಯಿ ಇದ್ದವ್ರಿ ನಾವು ಈಗ ರೀ ಅಂಥ ಗಿಡದಾನವೇ ಅಗಿ ಮಾಡ್ತೀರಿ ಸರ.
ಹಾಂ ಹಾಂ, ಸರಿ ಸರ್.
ಮತ್ತು ನಿಂಬೆ ಅಗಿ ಕೊಡ್ತೇವೆ, ದಾಳಿಂಬೆ ಅಗಿ ಕೊಡ್ತೇವೆ, ಸೀತಾಫಲ ಅಗಿ ಕೊಡ್ತೇವೆ ರೀ, ಆಮೇಲೆ ಕರಿಬೇವು ಅಗಿ ಕೊಡ್ತೇವೆ ರೀ, ಜವಾರಿ ಕರಿಬೇವು ಅಗಿ ಕೊಡ್ತೇವೆ ಸರ.
ಹಾಂ ಹಾಂ. ಈಗ ಒಬ್ಬ ರೈತ ಮೈಸೂರಿನವ ಇರ್ತಾನೆ ರೀ, ಮೈಸೂರು ಚಿಕ್ಕಮಗಳೂರು ನನ್ನ ಫೋನ್ ಬರ್ತಿರ್ತಾವೆ.
ಯಾರೇ ಹೇಳಿದ್ರ ಹ್ಞೂ ರೀ ಬರ್ತಾವ್ರಿ ಸರ್.
ಅವರು ಎಷ್ಟಾಗಿ ಆರ್ಡ್ರ್ ಕೊಟ್ಟರೆ ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀರಿ ನೀವು?
ಸರ 50 ಹಿಡ್ಕೊಂಡು 100, 200, 300 ಕೊಟ್ರೆ ಈಗ ನಮ್ಗೆ VRL ನಮ್ಮ ಸಂಕೇಶ್ವರ ಅವ್ರದ್ದೊಂದು ಭಾಳ ದೊಡ್ಡ ಬಸ್ಸಿನ ವ್ಯವಸ್ಥೆ ಮಾಡ್ಯಾರ ಸರ್. ಇಡೀ ಭಾರತ ತುಂಬ ಎಲ್ಲ.
ಹಾಂ,
ಇಲ್ಲಿ ನಮ್ಮ ವಿಜಯಪುರಕ್ಕೆ ನಮ್ಮ ಪುಣ್ಯನೋ ಏನೋ ಬಸವರಾಜ್ ಸರ್ ಅಂತ ಹೇಳಿ ಮ್ಯಾನೇಜರ್ ಅದಾರ ಸರ್.
ಮ್ಯಾನೇಜರ್ ಅದ. ಹಾಂ ಹಾಂ
ನಿಮ್ಗೆ ಯಾರಾದರೂ ರೈತರು ನಿಮ್ಮ ಒಳ್ಳೆಯ ಸಸಿಗಳನ್ನು ಬೇಡಿದ್ರೆ ನನ್ನ ಕೈಲಿ ಅಂತೂ ಕೊಡೋದಾಗೋದಿಲ್ಲ.
ಹಾಂ ಹಾಂ
ನಾವು ಅಟ್ಲೀಸ್ಟ್ ನಮ್ಮ ಬಸ್ಗಳು ಹೋಗ್ತಾವ, ನೀವು ರೊಕ್ಕ ಕೊಟ್ರಿ, ನಮ್ದು ಏನು ನಮ್ಮ ಕಂಪ್ನಿ ರೂಲ್ಸ್ ಪ್ರಕಾರ ನೀವು ರೊಕ್ಕ ಕೊಟ್ರಿ ಅಂದ್ರೆ ನಿಮ್ಮ ಅಗಿ ಎಲ್ಲ ಕಡೆ ಒಯ್ದು ಮುಟ್ಟಿಸ್ತೇವೆ ಅಂತ ಹೇಳ್ಯಾರ ಸರ್.
ಹಾಂ ಹಾಂ.
ಈಗ ಎಲ್ಲರ ಕಡೆ ಕಳ್ಸ್ಲಕತ್ತಾರ ಸರ್.
ನೋಡಿ ರೈತ ಬಾಂಧವ್ರೆ, ಅದಕ್ಕೆ ನಿಮ್ಮ ಸಲುವಾಗಿ ಕೇಳಿದ ಕ್ವಶನ್, ನಿಮ್ಗೆ ಯಾರಿಗಾದರೂ ಒಂದು 100, 200, 300 ಅಗಿಗಳು ಬೇಕಾಗಿದ್ದು ಸರ್ ಕಡೆಯಿಂದ ಅಂದ್ರೆ VRLಕ್ಕೆ ಹಾಕೋ ವ್ಯವಸ್ಥೆ ಮಾಡ್ತಾರೆ, ನೀವು ತೊಗೊಳ್ಬೋದು. ಅಥವಾ ಇಲ್ಲಿ ಬಂದು ಅವರ ಅನುಭವಗಳನ್ನು ತೊಗೊಂಡು ಅದನ್ನು ಅಗಿ ತೊಗೊಂಡು ನಿಮ್ಮ ವೆಹಿಕಲ್ದೊಳಗೂ ಒಯ್ಬೋದು. ಎಲ್ಲ ಇಲ್ಲಿ ಪ್ರೊಸೀಜರ್. ಇಲ್ಲಿ ದೊಡ್ಡ ವಿಶ್ವವಿದ್ಯಾಲಯ ಅದು ಇಲ್ಲಿ ತೋಟದೊಳಗೆ.
ಸರ್ ಎಲ್ಲರೂ ಸಹಕಾರ ಮಾಡ್ಯಾರ ಸರ್ ನಮ್ಗೆ, ನೀವು ಹಿಡ್ಕೊಂಡ್ರಿ.
ಹಾಂ, ಎಲ್ಲ ಎಲ್ಲ ತಮ್ಮ ಪರಿಶ್ರಮ.
ನಾವು ಮೊದಲ SR travels ಅಂತ ಹೇಳಿ ಒಂದಾರ ಸರ್, ವಿಜಯಪುರ ಬಸ್ ಸ್ಟ್ಯಾಂಡ್ ಮುಂದ್ರಿ, ಲಲಿತ್ ಮಹಲ್ ಹೋಟೆಲ್ ತಳಗ್ರಿ.
ಹೌದು ರೀ, ಹೌದು, ಅದ ರೀ ಸರ್.
ಅವ್ರಂತೂ 10 ವರ್ಷ ಆಯ್ತ್ರಿ ನಮ್ದು ಎಲ್ಲಾನು ಒಯ್ದು ಭಾಳ ಇನ್ನತನ ಒಬ್ರು ನಮ್ಗೆ ಸಸಿ ಕಂಬ ಬಂದಾವ, ಕೆಟ್ಟಾವ, ಒಡೆದಾವ, ಸೋರ್ಯಾವ, ಬಂದಾವ, ಹೋಗ್ಯಾವ ಏನೂ ಅಂದಿಲ್ಲ ನೋಡಿ ಸರ್ ಯಾರು.
ಏನು ಅಂದರೆ ಕರೆಕ್ಟ್ ಹೋಗಿ ಆಯ್ತು, ದೊಡ್ಡ.
ಹಂಗೆ ಒಯ್ದು ಮುಟ್ಸಾರಿ ಸರ್ ನಮ್ಗೆ. ಅವ್ರಿಗೂ ಧನ್ಯವಾದ ಹೇಳ್ಬೇಕು ಇವತ್ತಿಗೆ.
ಹಾಂ, ಧನ್ಯವಾದ ಎಲ್ಲ ಹಾಂ ಸರಿ ಸರ್.
ಆ ದುರ್ಗಾಂಬದವ್ರು ಒಯ್ತಾರೆ ಸರ, ಜನತಾದವ್ರು ಒಯ್ತಾರ್ರಿ, ಸುಗುಣಾದವ್ರು ಒಯ್ತಾರ್ರಿ, ಶ್ಯಾಮದವ್ರು ಒಯ್ದಾರಿ ಸರ.
ಹಾಂ ಹಾಂ, ಒಯ್ದಾರಿ ಒಯ್ದಾರಿ.
ಈಗ ನಮ್ಗೆ VRL Basavaraj sir ನಮ್ಗೆ ಒಂದು ಭಾಳ ಅಗ್ದಿ ನಮ್ಗೆ ಏನು ಮಾಡ್ಯಾರಪ್ಪ ಅಂದ್ರೆ ನಮ್ಗೊಂದು ಧೈರ್ಯ ಕೊಟ್ರಿ ಸರ್.
ಹಾಂ
ಪ್ರತಿದಿನ ಆ ಊರವರು ಈ ಊರವ್ರು ನಮ್ಗೆ ಗುರ್ತಿಲ್ಲಾರ ಊರವರು ಫೋನ್ ಮಾಡಿ ಸರ ನಿಮ್ಮ ನಿಂಬೆಗೆ ನಮ್ಗೆ ಬೇಕಾಗ್ಯಾವ, ನಾವು ಹೆಂಗೆ ತರಿಸ್ಕೋಬೇಕು ಅಂದ್ರೆ ಬಸವರಾಜ್ ಸರ್ ಈಗ ಕೇಳ್ತೇವೆ, ಎಲ್ಲ ತೊಗೊಂಬರ್ರಿ ಅಂದ್ರೆ ನಾವು ಪಟ ಪಟ ಒಯ್ದು ಅವ್ರು ಬರೀ ಕಿಟ್ಟು ಬಂದು ಬಿಡ್ತೇವೆ ಸರ್.
ಹಾಂ ಹಾಂ,
ಅವಾಗಿಲ್ಲ ಬಸ್ಸಿನವ್ರಿಗೆ ಯಪ್ಪ ಅಣ್ಣ ಅಂದು ಸರ್ ರೀ ಹಾಕಿ ಅವ್ರಿಗೆ ನಮಸ್ಕಾರ ಮಾಡಿ ನಮ್ಗೆ ಒಯ್ದು ಕೊಡ್ರಿ ಒಯ್ದು ಕೊಡ್ರಿ ಅಂದು ಭಾಳ ಹೈರಾಣ ಆಗ್ಯಾವ್ರಿ ಸರ್ ಮಗ ನಾನು ರೀ.
ಹೌದು ಹೌದು,
ಈಗ ಏನೂ ಇಲ್ಲ ಸರ್, ನಮ್ಮ ಜೀಪ್ನೊಳಗೆ ಗಾಡಿ ಒಳಗೆ, ಟಾಟಾ AC ಒಳಗೆ, ಪಿಕಪ್ದೊಳಗೆ ಎಲ್ಲ ಅವ್ರು ಹೇಳ್ದಷ್ಟು ಆರ್ಡರ್ ಕೊಟ್ಟು VRL office ಮುಂದೆ ಇಳಿ ಸೀದಾ ನಮ್ಮ ಮನೆಗೆ ಬಂದು ಬಿಡ್ತೇವ್ರಿ ಸರ್.
ಬಂದು ಬಿಡ್ತೀರಿ. ಸರಿ, ದೊಡ್ಡ ದೊಡ್ಡ ಅನುಕೂಲ ರೀ, ಎಲ್ಲ ರೈತರಿಗೆ ಅನುಕೂಲ.
ಹ್ಞೂ ಸರ್, ಹ್ಞೂ ಸರ್,
ನೋಡಿ ರೈತ ಬಾಂಧವ್ರೆ, ಈಗ ನಾನು ನಿಮ್ಮ ಸಲುವಾಗಿ ಕೇಳಿದೆ, ಭಾಳ ನನಗೆ ಫೋನ್ ಮಾಡ್ತಾ ಇರ್ತೀರಿ, ರಾಜಶೇಖರ್ ನಿಂಬರಗಿ ಸರ್ ಬಲ್ಲಿ ಅಗಿ ಅದಾವನ್ರಿ, ಅವು ಟ್ರಾನ್ಸ್ಪೋರ್ಟ್ ಹೆಂಗೆ ರೀ ಸರ್, ನಾವೇ ಅಲ್ಲಿಗೆ ಬರ್ಬೇಕೇನ್ರಿ, ಇವೆಲ್ಲ ನನಗೆ ಕ್ವಶನ್ ಕೇಳಿದ್ರಿ, ಅವ್ರ ನಂಬರ್ ಕೊಟ್ಟು ಬಿಡ್ತಿದ್ದೆ ನಾನು. ಈಗ ನಿಮ್ಗೆ ಅದೇ ಒಂದು ಕ್ವಶನ್ ಇದಕ್ಕಾಗಿ ಇದನ್ನು ನಾ ಸರ್ ಕೇಳೀನಿ, ಯಾರು ಬೇಕಾದರೂ ಆರ್ಡ್ರ್ ಕೊಡ್ರಿ, ಹೆಚ್ಚಿಗೆ ಆರ್ಡ್ರ್ ಕೊಟ್ರಿ ಅಂದ್ರಪ್ಪ ನಿಮ್ಗೆ ಟ್ರಾನ್ಸ್ಪೋರ್ಟ್ಗೆ ಹಾಕ್ತಾರೆ, ನೀವು ಅಲ್ಲಿ ಕಲೆಕ್ಟ್ ಮಾಡ್ಬೋದು. ಹಾಂ, ಇಷ್ಟೆಲ್ಲ ಇದು ಅದ ನಿಮ್ಮ ಇದಕ್ಕಾಗಿ ಮಾಡೀನಿ ಸರ್. ನಂಬರು ಅಡ್ರೆಸ್ಸು ಎಲ್ಲ ಹಾಕಿರ್ತೀನಿ, ನನ್ನ ನಂಬರು ಹಾಕಿರ್ತೀನಿ, ಎಲ್ಲ ಹಾಕಿರ್ತೀನಿ. ಅವ್ರ ನಂಬರ್ ಎರಡೆರಡು ಕಡೆ ಡಿಸ್ಪ್ಲೇ ಮಾಡಕತ್ತೀನಿ ನಾ ಈಗ.
ಮಾಡಿರ್ತಾರೆ.
ಮೊದಲು ಒಂದೇ ಕಡೆ ಮಾಡ್ತಿದ್ದ, ಸ್ಟಾರ್ಟಿಂಗ್ ಎಂಡಕ್ಕೆ ಎರಡೂ ಡಿಸ್ಪ್ಲೇ ಮಾಡ್ತೀನಿ ಅವ್ರ ನಂಬರ್ ನಾನು. ಯಾಕಂದರೆ ಪದೇ ಅಷ್ಟು ನಂಬರ್ ಹಾಕಿದ್ರು ಕೇಳ್ತಾ ಇರ್ತೀರಿ ನನಗೆ, ಸರ್ ನಂಬರ್ ಅದನ್ನು ಕೊಡ್ರಿ ಅಂತ.
ಹೌದು,
ಇಲ್ರಿ, ನೀವು ರಾತ್ರಿ 12 ಗಂಟೆ ಕೇಳಿದ್ರು ನಾನು ನಂಬರ್ ಕೊಡ್ತೀನಿ, ಯಾಕಂದ್ರೆ ರೈತರ ಸಲುವಾಗಿ ನಾ ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೆ ಭಾಳ ಭಾಳ ಕೋಟಿ ಧನ್ಯವಾದಗಳು ಸರ್.
ಧನ್ಯವಾದ ಸರ್, ಧನ್ಯವಾದ.
ತಾವೆಲ್ಲ ಇಷ್ಟು ತನ ಅನುಭವದ ಮಾತುಗಳನ್ನ ಹೇಳಿದ್ರಿ. ಇದನ್ನು ಒಂದು ವೇಳೆ ತಮಗೆ ಹಿಡಿಸ್ತು ಅಂದರೆ ಇದನ್ನು ಮಾಡೋದು, ಇನ್ನೂ ನಿಮ್ಮಲ್ಲಿ ರೈತರು ಯಾರೇ ಇರಲಿ ಹೇಳ್ರಿ, ನಾನು ಬಂದು ಮಾಡ್ಕೊಂಡು ಹೋಗ್ತೀನಿ. ಯಾವುದೇ ಖರ್ಚು ಕೊಡಬೇಕಾಗಿಲ್ಲ ನಮಗೆ. ಒಳ್ಳೆಯ ರೈತ ಇರಬೇಕು, ನೈಸರ್ಗಿಕ ಕೃಷಿಕ ಇರಬೇಕು ಅವರು.
ಹೌದು ಹೌದು ಹೌದು, ಮಾಡ್ರಿ.
ಹಾಂ, ಒಂದು 10% ಕೆಮಿಕಲ್ ಯೂಸ್ ಮಾಡ್ತೀರಿ ಮಾಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ.
ಇಲ್ಲ ಸಂದರ್ಭಕ್ಕೆ ಸಲುವಾಗಿ ಮಾಡ್ತಿದ್ರೆ ಅನಿವಾರ್ಯ ಏನು ಮಾಡ್ಲಿಕ್ಕೆ ಬರಲ್ಲ ಅದ್ರಿ.
ಈಗ ಒಂದು 80-90% ಆದರೂ ನೀವು ಗೋಮಾತೆಯನ್ನು ಪೂಜಿಸಿ ಗೋ ಪ್ರಾಡಕ್ಟ್ಗಳನ್ನು ಹಾಕಿ ನೀವು ಬೆಳೀತಿದ್ರಿ ಅಂದ್ರೆ ನಾ ಬಂದು ಯಾವುದೇ ಖರ್ಚಿರ್ಲಾರ್ದೆ ಬಂದು ನಮ್ಗೆ ಹೇಳಿನಲ್ಲ, ನಮ್ಗೆ ನಾಷ್ಟ ಕೂಡ ಕೊಡಬೇಡ್ರಿ, ಚಹಾ ಕೂಡ ಕೊಡಬೇಡ್ರಿ, ನಮ್ಮದೇ ಎಲ್ಲ ನಾವು ಬಂದ್ ಮಾಡ್ತೇವೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಕೆಲವೊಬ್ಬರು ರೈತರಲ್ಲಿ ಭಿನ್ನಾಭಿಪ್ರಾಯಗಳಿವೆ, ಅಲ್ಲಿ ಅವರು ಶೂಟಿಂಗ್ ಬಂದ್ರೆ ಒಂದು 10,000 ಕೊಡ್ಬೇಕನೋ, ಒಂದು 5,000 ಕೊಡ್ಬೇಕನ್ನೋ.
ಹೌದು ಹೌದ್ರಿ ಹೌದ್ರಿ ಹೌದ್ರಿ.
ನನಗೆ ಎಷ್ಟೋ ಮಂದಿ ಕೇಳಿದ್ದಾರೆ ಶೂಟಿಂಗ್ ಮುಗಿದ ಕೂಡಲೇ, ಹಾಂ ಹಾಂ ಸರ್ 10,000 ರೂಪಾಯಿ ಕೊಡ್ಲೇನ್ರಿ ಅಂತ ಬಂದರು ಒಬ್ರದ್ದು ಲಾಗ್ ಮಾಡಿದ್ದೆ.
ನಮಗೂ ರೊಕ್ಕ ಕೇಳಿ ತಗೊಂಡಾರ ಸರ್.
ತಂದೆ ನಾ 10,000 ತನಕ ಮಾಡಿ ಇಷ್ಟೊತ್ತಿಗೆ ಕೋಟ್ಯಾಧೀಶ ಆಗ್ತಿದ್ದೆ ನಾನು. ನನಗದು ಬೇಕಾಗಿಲ್ಲ. ನಾ ಶಿರಡಿ ಸಾಯಿಬಾಬಾ ಹೊನಗನಹಳ್ಳಿ ವಿಜಯಪುರ ಇದರ ಅಂಡರ್ದೊಳಗೆ ಸೇವಾ ಮಾಡ್ತಾಯಿದ್ದೀನಿ.
ಮಾಡ್ಲಕತ್ತಾರ.
ನನ್ನ ಮಂದಿರ ಬೆಳಿಬೇಕು, ನನ್ನ ಮಂದಿರದ ಹೆಸರಾಗಬೇಕು. ನೀವು ಬಂದರೆ ನನ್ನ ಮಂದಿರಕ್ಕೆ ಬನ್ನಿರಿ, ಬಂದಕ್ಕೆ ದರ್ಶನ ತೊಗೊಳ್ರಿ. ದೊಡ್ಡ ಮಂದಿರ ಅದ ಇಲ್ಲಿ, ಶಿರಡಿ ಸಾಯಿಬಾಬಾ ಮಂದಿರ. ಹಾಂ ಬನ್ನಿ, ಹಾಂ ಒಳ್ಳೆಯದನ್ನು ಮಾಡಿರಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲನ್ನು. ಹಾಂ ತಮ್ಮ ಅನುಗ್ರಹದಿಂದ, ತಮ್ಮ ಒಂದು ಪ್ರೀತಿ ಪ್ರೇಮದಿಂದ ಇವತ್ತಿಗೆ ಒಂದು ವರ್ಷದೊಳಗೆ ನಂದು 3,000 ಸಬ್ಸ್ಕ್ರೈಬರ್ ಆದ್ರಿ ಸರ್.
ಹಾಂ, ಯಾರು ಆಗ್ಯಾರ.
3,000 ಒಂದೇ ವರ್ಷದಲ್ಲಿ 3,000 ಸಬ್ಸ್ಕ್ರೈಬರ್. ಎಲ್ಲ ನನ್ನ ಸಬ್ಸ್ಕ್ರೈಬರ್ಗಳಿಗೆ, ನನ್ನ ಯಾರು ಸಬ್ಸ್ಕ್ರೈಬ್ ಶೇರ್ ಮಾಡಿದವ್ರಿಗೆ ಕೋಟಿ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳು. ಯಾಕಂದರೆ ನನ್ನ ಚಾನಲ್ ಬೆಳಿಬೇಕು, ರೈತರು ಬೆಳಿಬೇಕು.
ರೈತರು ಬೆಳಿಬೇಕು.
ಹಾಂ
ನಾನು ಒಂದ್ ಎರಡು ಮಾತು ಹೇಳ್ಬೇಕಂದ್ರ ನಿಮ್ ಎಲ್ಲರಿಗೂ ವೀಕ್ಷಕರಿಗೆ, ಯಾರ್ಯಾರನ್ನೋ ಬೆಳೆಸ್ತೇವು, ಯಾರ್ಯಾರನ್ನೋ ಬೆಳೆಸೋದಕ್ಕಿಂತ ಇಂಥ ದೇಶ ಸೇವೆ ಮಾಡೋರ್ನ, ರೈತರ ಸೇವೆ ಮಾಡೋರ್ನ ಬೆಳೆಸೋದೇವು ಅಂದ್ರೆ ನಮಗೂ ಒಂದು ತುಸುವರಿ ಯಾಕೆ ಪುಣ್ಯ ಬರ್ತದ.
ಹಾಂ ಹಾಂ
ಬರೇ ನೋಡಿ ಬಿಡಬೇಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತೀವಿ.
ನಮಸ್ಕಾರ. ಜೈ ಹಿಂದ್, ಜೈ Karnataka ಎಲ್ಲರಿಗೂ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.